ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಕಾರ್ಟೂನ್ ಕನ್ನಡ ಚಾನಲ್ಗೆ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಮು ಅವರ ಅತ್ತೆ ಮಾವನ ಮನೆಗೆ ಹೋಗ್ತಾನೆ ಅತ್ತೆ ಮಾವ ಅಂತ ಅಂದ್ರೆ ಅವರ ತಾಯಿ ಅಣ್ಣ ಮತ್ತು ಅವನ ಹೆಂಡತಿ ರಾಮ ಅವರ ಅತ್ತೆ ಮಾವಂಗೆ ತನ್ನ ಮಗಳನ್ನ ರಾಮ ಕೊಟ್ಟು ಮದುವೆ ಮಾಡ್ಬೇಕು ರಾಮ ಮನೆನ ತನ್ನ ಮಗಳ ಹೆಸರಿಗೆ ಮಾಡ್ಬೇಕು ಮತ್ತೆ ಇರೋ ಅರ್ಧ ಎಕರೆ ಜಮೀನು ಕೂಡ ತನ್ನ ಮಗಳ ಹೆಸರಿಗೆ ಮಾಡಿಸ್ಬೇಕು ಅಂತ ಆಸೆ ಇರುತ್ತೆ ಯಾಕೆಂದ್ರೆ ರಾಮ ಅವರ ಅತ್ತೆ ಮಾವನ್ಗೆ ಅಷ್ಟು ದೊಡ್ಡ ಮನೆ ಇರೋದಿಲ್ಲ ಅವರು ಒಂದು ಬಾಡಿಗೆ ಮನೆಯಲ್ಲಿರ್ತಾರೆ ಅವರ ಅತ್ತೆ ಹೆಸರು ಸಾವಿತ್ರಿ ಆಗಿರುತ್ತೆ ಮಾವನ ಹೆಸರು ಭೀಮಣ್ಣ ಆಗಿರುತ್ತೆ ಅವ್ರ ಮಗಳ ಹೆಸರು ಕಾಂಚನ ಅಂತ ಕಾಂಚನಂಗೆ ನಾಸೆ ಇರೋದಿಲ್ಲ ಆದ್ರೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಹ್ಞೂ ಆಯ್ತು ಹೇಗೆ ಹಾಗೆ ಅಂತ ಬರ ಬರಾಮು ಬಾ ಹೇಳ್ ಕಳ್ಸಿದ್ರಂತೆ ಬರೋದಕ್ಕೆ ಅದಕ್ಕೆ ಬಂದೆ ಇನ್ನಾದ್ರೂ ಕೆಲ್ಸ ಇತ್ತಾ ಹತ್ರ ಕೆಲ್ಸ ಮಾಡಿಸ್ಕೊಳ್ತಾ ಕರ್ಸ್ಕೊಳ್ಳಿ ನಾವು ಹತ್ರ ಊಸಿ ಮಾತಾಡ್ಬೇಕು ಮಾತಾಡ್ಬೇಕಿತ್ತ ಅತ್ತೆ ಏನ್ ವಿಷಯ ಅದು ಅದು ಏನಿಲ್ಲ ಪರಮು ಈಗ ನೀನು ನೋಡಪ್ಪ ಒಳಗಡೆ ಕದ್ದು ಕೂಸ್ಕೊಂಡ್ ಮಾತಾಡ್ಬೇಕಿತ್ತು ಮನೆ ಎಲ್ಲ ನೀನ್ ಮತ್ತೆ ಅಂಡ್ಬಿಟ್ಟವಳೆ ಮನೆಯೊಳಗಡೆ ಒಂದೇ ಕಾಲಿಡಕ್ ಆಗಲ್ಲ ಕಣಪ್ಪ ಇವತ್ತೇನ ಎಲ್ಲ ಕ್ಲೀನ್ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಎಲ್ಲಾ ಅಂಡ್ಬಿಟ್ಟೆ ಇಲ್ಲಿ ಬಿಡಿ ಎಲ್ಲಿ ಮಾತಾಡೇನು ವಿಷಯ ಬಗ್ಗೆ ಸಾಕು ಅಲ್ಲಾ ಏನ್ ಹೇಳ್ತಿದ್ರ ಅಂತ ಗೊತ್ತಾಗ್ಲಿಲ್ಲ ಪರ್ವಾಗಿಲ್ಲ ಒಳಗಡೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ ಮಾವ ಏನ್ ವಿಷಯ ಹೇಳಿ ಅದೇನಪ್ಪ ನೀನು ನೀನ್ ತಂಗಿ ಮದ್ವೆ ಮೊದ್ಲು ಮಾಡ್ಬೇಕು ಅಂತ ಅನ್ಕೊಂಡಿದ್ದಂತೆ ಈಗ ನೀನೇ ಮದ್ವೆ ಆಗ್ತಿದ್ಯಂತ ಮುಂಚೆ ಹಾಗಂತ ಊರವರೆಲ್ಲ ಮಾತಾಡ್ಕತಿದ್ರು ಕಣಪ್ಪ ನಾನು ಸೋದ್ರ ಮಾವಾಗಿ ನಾನ್ ಕೇಳ್ಬೇಕಲ್ಲ ಏನಪ್ಪ ಎತ್ತಪ್ಪ ಅಂತ ಅಲ್ಲ ಅತ್ತೆ ಏನ್ ಹೇಳ್ತಿದ್ದೀರಾ ನೀವು ಅಹ್ ಹೌದು ಮಾವ ಆ ನನ್ ತಂಗಿ ಮದ್ವೆ ಮಾಡ್ಬೇಕು ಕಾವೇರಿದು ಅಂತ ಅನ್ಕೊಂಡಿದ್ದೆ ಕಾವೇರಿಗೆ ನನ್ ಮದ್ವೆ ಆದ್ಮೇಲೆ ನಾನು ನನ್ನ ಹೆಂಡತಿ ಇಬ್ರು ಸೇರ್ಕೊಂಡು ಕಾವೇರಿ ಮದ್ವೆ ಮಾಡ್ಬೇಕು ಅಂತ ಕಾವೇರಿ ಆಸೆ ಇಲ್ಲಾಂದ್ರೆ ಅವ್ಳು ನನ್ ಮದ್ವೆನೇ ಆಗಲ್ಲ ಈಗಲೇ ಅಂತ ಹಠ ಹಿಡಿದ್ ಕುತ್ಕೊಂಡ್ಬಿಟ್ಲು ಅದಕ್ಕೆ ಮಾವ ಸಿಕ್ತೋರ್ಗೆಲ್ಲ ಸ್ವಲ್ಪ ವಿಚಾರಿಸ್ತಾ ಇದ್ ಯಾರಾದರೂ ಹುಡ್ಗಿ ಇದ್ದರೆ ಹೇಳಿ ನಮ್ ಮನೆಗ್ ತಕ್ಕಂಗಿರ್ಬೇಕು ಹುಡುಗಿ ಚೆನ್ನಾಗಿ ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕು ಮನೆ ನಡ್ಸ್ಕೊಂಡ್ ಹೋಗ್ಬೇಕು ಮೊದಲಿಗೆ ನನ್ನ ತಂಗೀನ ಚೆನ್ನಾಗಿ ನೋಡ್ಕೊಬೇಕು ಅಂತವ್ ಯಾರಾದ್ರೆ ಹೇಳಿ ಅಂತ ಹೇಳಿದ್ದೆ ನಾವೇ ಸತ್ತಿದೀವಿ ಬದ್ಕಿದ್ದೀವಿ ಮಾತ ಗೊತ್ತಾಗ ನಿಮ್ಮ ಅಪ್ಪ ನಿಮ್ಮ ಬದುಕಿರ್ಬಾರ್ದೇ ನಮ್ಮ ಮಗಳನ್ನ ತನ್ಕೊತೀವಿ ಅಂತ ಅಂದಿದ್ರು ನಿಮಗೆ ಇರಲಿಲ್ಲ ಆದ್ರೆ ಆ ಮಾತನ್ನ ಅದೊಂದ್ರೆ ಎಂಟಾಗ ಬಂದ್ಬಿಟ್ರೆ ನಿಮ್ ಮನೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಏನಪ್ಪ ಗೊತ್ತೇ ಮದುವೆ ಮಾಡ್ಕೊಂಡ್ರೆ ನಿನ್ ಸಂಸಾರ ಚೆನ್ನಾಗಿರ್ತೈತೆ ನಾವು ಇದೇ ಊರಲ್ಲಿ ಇರೋದ್ರಿಂದ ನಾವು ಮಗಳ ಮನೆಗ್ ಆಗ್ತದಪ್ಪ ಕಷ್ಟ ಸುಖಕ್ ಆಗ್ಲಿ ಬರ್ತೀನಿ ಅದನ್ ಬಿಟ್ಟು ನೀನು ಹೇಳದ್ ಬಿಟ್ಟು ಊರಾಗೆಲ್ಲ ಹೇಳ್ತಾ ಬಂದ್ರೆ ಹೇಳಿ ಹೇಳ ಹೇಳಿ ಅಂತ ಹಾ ಏನಂತ ಹೇಳಪ್ಪ ಅದು ಅತ್ತೆ ಅಪ್ಪ ಅಮ್ಮ ಅವಾಗ ಮಾತು ಏನೋ ನನಗ್ ಗೊತ್ತಿಲ್ಲ ಆದ್ರೆ ನಾನು ಸಂಬಂಧದಲ್ಲಿ ಮದುವೆ ಮಾಡ್ಕೋಬಾರದು ಅಂತ ಇದ್ದೀನಿ ಯಾಕೆ ಯಾಕೆಂತ ಗೊತ್ತು ಗುರಿ ಇಲ್ದಿರ ಮದ್ವೆ ಮಾಡ್ಕೊಂಡು ಏನ್ ಸುಖ ಕಾಣ್ತೀನಿ ನೀನು ನಿಮ್ಮ ಅಪ್ಪ ಅಮ್ಮ ಮಾತಿಗೆ ಬೆಲೆ ಕೊಡೋದೇ ಆದ್ರೆ ಮಾಡ್ಕೊಂಬೇಡ ಬಲವಂತದಿಂದ ಏನು ಮಾಡಕ್ ಆಗಲ್ಲ ಗೊತ್ತು ಆದ್ರೆ ನೀನ್ ತಂಗಿ ಮಗ ನಮಗೂ ಬೇರವ್ರಿಗೆ ನಮ್ ಮಗಳನ್ನ ಕೊಡಕ್ಕೆ ನಮಗೂ ಇಷ್ಟ ಇಲ್ಲ ಕಣಪ್ಪ ನನ್ನ ತಂಗಿ ಮಗ ನೀನ್ ಇರುವಾಗ ಯಾಕೆ ಬೇರೆಯವರು ಕೊಡ್ಲಿ ನನ್ನ ಎಂಟಿ ಆಸೆನೂ ಅದೇನೆ ಒಂದೇ ಊರಲ್ಲಿ ಇರೋದ್ರಿಂದ ಕಷ್ಟ ಸುಖ ಆಗ್ತೀವಿ ನಮ್ ಕಷ್ಟ ನೀವ್ ಆಗ್ತೀರಾ ನಿಮ್ ಕಷ್ಟ ಆಗ್ತೀವಿ ಆಮೇಲೆ ನಿನ್ ತಂಗಿನ ಕದು ಕಳ್ಸಕ್ಕೆಲ್ಲ ನಾವ್ ಏನು ಕಮ್ಮಿ ಮಾಡಾಕಿಲ್ಲ ಕಣಪ್ಪ ಒಳ್ಳೆ ಕಡೆ ಸಂಬಂಧ ನೋಡೋಣ ಮದುವೆ ಮಾಡನ ಎಲ್ಲಾ ನಿಂತ್ಕೊಂಡು ಅಮ್ಮ ಸತ್ತಾಗ ಎಲ್ಲಿ ರಾಮ ಮತ್ತೆ ಕಾವೇರಿ ಜವಾಬ್ದಾರಿ ನಮ್ಮೇಲ್ ಬಂದ್ಬಿಡತು ಅಂತ ಇವರ ಸಂಬಂಧಿಕರು ಮತ್ತೆ ಇವ್ರ ಅತ್ತೆ ಮಾವ ಎಲ್ಲರೂ ಕೂಡ ಅವ್ರನ್ನ ದೂರ ಇಟ್ಬಿಟ್ರು ಆದ್ರೆ ಈಗ ಕೇವಲ ಅವ್ರ ಮನೆ ಮತ್ತೆ ಜಮೀನ್ಗೋಸ್ಕರ ಇವಾಗ ಸಂಬಂಧ ಬೆಳೆಸೋ ಮಾತನ್ನ ಆಡ್ತಾ ಇದಾರೆ ಅದು ಮಾವ ಬೇಜಾರ್ ಮಾಡ್ಕೋಬೇಡಿ ನನ್ ತಂಗಿ ಕಾವೇರಿ ಹೇಳ್ಬಿಟ್ಟಿದಾಳೆ ಅಣ್ಣ ಸಂಬಂಧದಲ್ಲಿ ಮದುವೆ ಮಾಡ್ಕೊಳೋದ್ ಬೇಡ ಅಂತ ಹೇಳ್ತಾಳು ಅವ್ಳಗೇನ್ ಗೊತ್ತಾಗದು ಅದಿನ್ನು ಮಗ ಹಾ ಕಾಲೇಜ್ ಹೋಗ್ತಾ ಇದೆ ನನ್ ಮಗಳು ವಯಸ್ಸೇನೆ ಅದಕ್ಕೂ ನೋಡಪ್ಪ ಅವ್ಳು ಮಾತು ಮಾತ ಹೋಗ್ಬೇಡ ನೀನು ನೀನು ಮದುವೆ ಮಾಡ್ಕೊಳಕ್ಕೆ ಏನ್ ಇಡ್ತೀಯ ಅಂತ ಗೊತ್ತಾದ್ಮೇಲೆ நான் யாக்கு சுந்தீர் அதுக்கே நீத் கேன கர்த்தி மாத்தேன் கேதிலா விடு இவங்கேனப்பா நன் மகள மொதல் கத்தி இல்வா நீ நோடு சம்பந்திக் பேர கொடங்கே மாட்க அஸ்டே நன் மழும் அச்சுக்கட்டை மனை நோட்கண்டி இருத்தாள் ஓ லுபிராத்தி இஷ்ட் வர்ஷ இல் ஈக வந்தியா சம்பந்த பெட்ஸக்கே ஏஞ்சமா நீங்க சுமீரு நான் மழையே ஏன்னா மாத்தாட்கத்தீவ் சம்பந்தம் பெஸ்ட்ஸிவோரே ஏனா மாத்தாத்தீவோ நீங்க ஏன்னா முக்தோம் பக்கலே மனிட்டு ஒன் மாத்துல ஒன் மாத கம்மி ஆடங்கில புஸ்தக்கே ஓட் கதையா சுங்கு கடைசுக்கன புசுக்கன அல அவரோ அவரப்பா சத்தக நம்ம நம் ரூசெல்லாம் கஷ்டப்பட்ட பப்பா தங்கி சாக்கி ஓதே அவரோ அம்மன் இரோத மனை ஒன்சூர் ஜாக விட்டு எங்க பதிக்ரு பா மனேனும் இல்ல அந்தவ் அவங்க நென்பா நீங்க எதிர்க்கு எதிர்க்கண்ட் புட்டி காக்கலா இரோள தங்கி ஏனப்பீம இரதொபு தங்கினாரி தாங்கூர் ஆஸ்பத்திரிக்குனா ஏன் மாடில நீப்பா கடைக்கு அதாள் அதுல ராகுன அவ்வளோ தங்கி கவேரி ಚಿಕ್ಕ ಮಕ್ಕಳು ಅವ್ರು ನೋಡಿ ನಿಮ್ಗೆ ಒಂದ್ ಚೂರು ಸಂಟಾಗ್ಲಿಲ್ವ ನಿಮಗೆ ಅವಾಗ ಸಂಬಂಧ ನೆನ್ಪಾಗ್ಲಿಲ್ಲಪ್ಪ ಈಗ ಬಂದಿಗೆ ಸಂಬಂಧ ಮಾತಾಡ್ಬಿಡಿ ಏ ಬಿಡಿಸಪ್ಪ ನೀನು ಮಾತಾಡ್ಬೇಡ ಮಾತಾಡ್ಬೇಡ ಅಂತ ಅಂತ ಹೇಳಿ ಹೇಳಿನಿ ಇವ್ರು ಇಷ್ಟೊತ್ತು ಇಷ್ಟು ಮಾತಾಡ್ತಿರೋದು ರಾಮು ಆ ಮುದ್ಕಿ ಮಾತು ಏನ್ ಕೇಳ್ತಿಯಾ ನಾವು ಅತ್ತೆ ನಿಮ್ಮ ಮಾವ ಅವಾಗೇನಾಗಿದ್ದ ಆಗೋಯ್ತು ಸಂಬಂಧ ನಾನ್ ಎಲ್ಲಾ ಬಿಟ್ಬಾಡಕ್ ಆಗ್ತದ ಆ ಮುದ್ದಿಗೆ ಮಾತೇನ್ ಕೇಳ್ಬೇಡ ನೀನು ಸುಮ್ಮನೆ ನಾನು ಹೇಳ್ತಾ ಕೇಳು ನನ್ ಮಗಳನ್ನ ಮದುವೆ ಮಾಡ್ತಾ ಚೆನ್ನಾಗಿರ್ತೀಯ ನೀನು ಬಾ ಬಬಾ ஏய் சாவித்ரி இன் பிளான் ஏன்தான் நான் மகள சந்த ரோட்ட மதை மாட்டோ அவ்ரமிட்டு டிகி ஊடணா அந்த நங்கிங் வாங்கிபுர பூத்திள்ன நோடிக முதுகே நன்கு பித்த எத்தி கேஸ் படா நீ நம்ம விஷய நீங்க ஓ நம்ம விஷய நீங்க அர்மனையு அப்பா உட்காந்து பாத்திர நான் விட்டோம் பிடித்தா நீன நானே கால் மாணா அந்த பூத்தி நம்ம இன்னொரு கேள்வா சம்பந்தது இஷ்டினா நோடு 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 நினைக்க தலைக்கிட்டே வயசாக நோட்ல ஏன் மட்டா ஏன் மாத்தி நீன ஏன் மாத்தினா இவ்வளோ முதுகேகி ಕೆಂಚಮ್ಮಜ್ಜಿ ನಾನ್ ಮಾತಾಡ್ತೀನಿ ಬಿಡಿ ಆಗಿದೆಲ್ಲ ಆಗೋಯ್ತು ಇವಾಗ ಯಾಕ ಯಾಕದೆಲ್ಲ ಅಯ್ಯ ಸುಂದೀರಪ್ಪ ನೀನ ಇನ್ನ ಎಷ್ಟು ಅಂತ ಮೋಸ ಮಾಡ್ತಾನೆ ಇರೋದು ಅದೊಂದು ಮನೆ ಅದನ್ನು ಕಳ್ಕೋಬೇಕಂತಿದೇನೋ ರಾಮು ಸೈಡ್ ಬಾರ್ಟಿಗೆ ಗತಿ ಕಾಣಿಸ್ತೀನಿ ನೋಡ ಅಂತ ಅಯ್ಯೋ ಅಯ್ಯೋ ಅತ್ತೆ ಏನ್ ಮಾಡ್ತಿದ್ದೀರಾ ನೀವು ಬಿಡಿ ಬಿಡಿ ಅದೇನದು ಬಂಡನೆ ತಗೊಂಡ್ ಬಂದಿದ್ದೀರಾ ಸೈಡ್ ಬಾರ ಅತ್ತ ನನ್ ಮಗಳನ್ನ ಮದ್ ಮಾಡ್ಕೊಂಡ್ರೆ ಕಣಿಯೆಲ್ಲ ಹೇಳ್ತಾನೆ ನೀವ ಹೂ ಅಂತ ಮಾತ್ರ ಹೇಳೋದಿಲ್ಲ ಆ ಮುದ್ಕಿ ಮತ್ ಕೇಳ್ಕೊಂಡಿದ್ರೆ ನೀನು ಅಷ್ಟೇ ಉದಾರ ಆದಂಗೆ ಆ ಮುದ್ಗಿ ಇದ್ರಲ್ವಾ ನೀನು ಆ ಮುದ್ಗೆ ಮತ್ ಕೇಳೋದು ನನ್ ಮಗಳು ಮೋಸ ಮಾಡ್ಬಿಟ್ರೆ ಬಿಟ್ಬಿಡ್ತೀನಿ ನಿನ್ನ ಆಯ್ತಾ ಏ ಬಿಡಿ ನೋಡ್ಕೊತೀನಿ ನಿಮ್ ತಂಗಿ ಅದೇ ಬುದ್ಧಿ ಕಲ್ಸೋಳ ಅವ್ರ ಮಗಂಗೆ ನಿಲ್ಸಿ ಏನ್ ನಡೀತಾ ಇದೆ ಇಲ್ಲಿ ಬಾರ್ವ ಕವೇರಿ ನೋಡುವ ನಿಮ್ ಅತ್ತೆ ಇವಾಗ ಬಂದೋಳೆ ಸಂಬಂಧ ಕೇಳ್ಕೊಂಡು ಅಲ್ದೆ ಸಂಬಂಧ ಬೆಳೆಸ ಊಟ ಇದು ನಿಮ್ ಅತ್ತೆ ಮಗಳನ್ನ ನಿಮ್ಮ ಅಣ್ಣ ತಂದ್ಕೊಳ್ಬೇಕಂತ ಮಾಡ್ಕ ಮಾಡ್ಕ ಅಂತ ಬಲವಂತ ಮಾಡ್ತಾ ನಿಮ್ಮ ಮಣ್ಣನ್ಗೆ ಇರೋದ್ ಮನೆಯನ್ನು ಕ್ತ್ಕೊಳ್ಳೋಕೆ ಏನ್ ಮುದ್ದ್ಗಿ ನೋಡ್ ನೋಡ್ ಆಮೇಲೆ ಸಾಕು ನಿಲ್ಸಿ ಅತ್ತೆ ಮಾವ ಬೇಡ ನಾನಾಗ್ಲಿ ನಮ್ಮ ಅಣ್ಣ ಆಗ್ಲಿ ಸಂಬಂಧದಲ್ಲಿ ಮದುವೆ ಮಾಡ್ಕೋಬಾರ್ದು ಅಂತ ಅನ್ಕೊಂಡಿದೀವಿ ನಾವು ಕಷ್ಟದಲ್ಲಿರುವಾಗ ಯಾವ್ ಸಂಬಂಧಿಕರಾಗ್ಲಿ ಯಾವ್ ಸಂಬಂಧಗಳಾಗ್ಲಿ ನಮ್ಗ್ ಬರ್ಲಿಲ್ಲ ಕಷ್ಟಕ್ಕಾಗ್ತಿರೋ ಸಂಬಂಧಗಳು ಸುಖ ಯಾಕೆ ಅಮ್ಮ ಕಾವೇರಿ ಸುಮ್ನೀರ ನೀನು ಹಾಗೆಲ್ಲ ಮಾತಾಡ್ಬಾರ್ದು ಎಷ್ಟೇ ಆಗ್ಲಿ ನಮ್ಮ ಅತ್ತೆ ಮಾವ ಇಲ್ಲ ಅಣ್ಣ ನೀನ್ ಸುಮ್ನಿರಣ ನೀನು ನನ್ನ ಸಾಕದಕ್ಕೆ ಬೆಳೆಸೋದಕ್ಕೆ ನನ್ನ ಓದಿಸೋದಕ್ಕೆ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ಯಾ ಯಾರಾದ್ರೂ ಬಂದು ಒಂದ್ ನೀ ಊಟ ಮಾಡಿದ್ರ ನಿದ್ದೆ ಮಾಡುದ್ರ ಮನೇಲಿ ಏನಿದೆ ಏನಿಲ್ಲ ಏನಾದ್ರು ಕೊಡ್ರ ಏನಾದ್ರು ಸಹಾಯ ಮಾಡ್ಬೇಕಂತ ಯಾರಾದ್ರೂ ಕೇಳಿದ್ರಣ್ಣ ಇಲ್ಲ ಇಷ್ಟೋ ದಿನಗಳು ಉಪವಾಸ ಮಲಗಿದಿವಿ ಇಬ್ರುನು ಅವಾಗಾಗ್ಲಿ ಯಾರಾದ್ರೂ ಒಂದು ಊಟ ಹಾಕದ್ರಣ್ಣ ಈಗ ಯಾಕಣ್ಣ ಸಂಬಂಧ ಸರಿಯಾಗಿ ಹೇಳ್ತಾ ಕಾವೇರಿ ನೀವ್ ಅತ್ತೆಗೆ ಒಂದ್ ಗತಿ ಕಾಣಿಸ್ಬೇಡ ನಾನ್ ಕಂಡಿದ್ದೆ ಇವತ್ತು ಬೇಡಾಜಿ ಬೇಡ ಏನು ಮಾಡ್ಬೇಡಿ ಬಿಟ್ಬಿಡಿ ಅಣ್ಣ ಬನ್ನಿ ಅಣ್ಣ ಹೋಗಣ ಸರಿ ನಡೆಯಮ್ಮ ಕಾವೇರಿ ನೀನ್ ಯಾಕಡೆ ಬರೋದಕ್ಕೋದೆ ಅದೇನಿಲ್ಲಮ್ಮ ಮಾವ ಹೇಳ್ ಕಳ್ಸಿದ್ರು ಅದಕ್ಕೆ ಬಂದೆ ಏನ್ ವಿಷಯ ಅಂತ ನೋಡಿದ್ರೆ ಇಲ್ಲಿ ಸರಿ ಅಣ್ಣ ಆಯ್ತು ಬಾ ಕೆಂಚಮಜ್ಜಿ ನಮ್ಮಿಂದ ನೀವು ಕೆಟ್ಟವ್ರಾಗ್ಬೇಡಿ ನೀವೆಲ್ಲ ಅಕ್ಕಪಕ್ಕದಡಿರೋರು ಚೆನ್ನಾಗಿರ್ಬೇಕು ಮಾವಾ ಅತ್ತೆ ನಮ್ಮನ್ನ ಕ್ಷಮಿಸಿ ನಮಗೆ ನೀವು ಬೇಕು ಹತ್ರ ಸಂಬಂಧಿಕರು ಅಂದ್ರೆ ನೀವು ಮಾತ್ರನೇ ದಯವಿಟ್ಟು ತಪ್ಪಿಳ್ಕೊಬೇಡಿ ಬೇಜಾರ್ ಮಾಡ್ಕೋಬೇಡಿ ನಾವಿಬ್ರು ಕೂಡ ಸಂಬಂಧದಲ್ಲಿ ಮದುವೆ ಮಾಡ್ಕೊಳ್ಳೋದಿಲ್ಲ ನಾನು ಏನಾದರೂ ಬಡವರ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ ದಯವಿಟ್ಟು ಕ್ಷಮಿಸಿ ಮಾವ ನಡಿಯಮ್ಮ ಕಾವೇರಿ ಸಾವಿತ್ರಿ ಇವಾಗ ಬಂಡೇನ ಎತ್ಕೊಂಡ್ ಬಂದ್ಬಿಟ್ಲಪ್ಪ ಸೀಮೆ ಗಿಲ್ದಿದ್ ಗಂಡು ಹಾ ಏನಂದ್ರೆ ಸೀಮೆ ಗಿಲ್ದಿದ್ ಗಂಡು ಹಂಗಂತ ಅನ್ನೋಳು ನಿನ್ ಮಾಡ್ಬೇಕು ಅನ್ಕಂಡೆ ಮಾಡ್ಕೊಂಡ್ಕಂಡ್ಗೆ ಚೆನ್ನಾಗಿದ್ಯಾ ನೀನು ಕೆಂಚಮ್ಮ ಸುಮ್ಮನೆ ಕೆತ್ತಿಕೊಂಡ್ ಕತ್ಕೊಂಡ್ ನನ್ನ ವಿಷಯಕ್ಕೆ ಬರ್ಬೇಡ ನೀನು ಅಯ್ಯ ಹೆಂಗಾರ ಮಕ್ಕನ್ ಹಾಳಾಗೋಗು ಅಂತೂ ನಮ್ ಹುಡ್ಗನ್ ಜೀವನ ಉಳಿತು

ಅದಕ್ಕೆ ಇದಕ್ಕೆ ಅಂತ ಜನಗಳು ಬೇಕೇ ಬೇಕಲ್ವಾ ಬೇಡಣ ಅಂತ ಜನಗಳು ನಮಗ್ ಬೇಡ ನೀನ್ ತಿಂದ ಕಷ್ಟಪಟ್ಟು ಸಂಪಾದನೆ ಮಾಡಿದ ಜನಗಳಿದ್ದಾರೆ ನಿನ್ ಫ್ರೆಂಡ್ಸ್ ಆಗ್ಬೋದು ಇಲ್ಲ ಊರಲ್ಲಿರೋರ್ ಆಗ್ಬೋದು ಅವ್ರೆಲ್ಲ ಬಂದೆ ಬರ್ತಾರಣ್ಣ ನೀನ್ ಅಂದ್ರೆ ಅವ್ರಿಗೆ ಅಷ್ಟು ಅಭಿಮಾನ ನೋಡ್ದೆ ತಾನೆ ಕೆಂಚ ಮಟ್ಟಿ ಹೇಗ್ ಬಂದ್ರು ಅಂತ ಹಾಗೇನೆ ನಿನ್ ಮೇಲೆ ಅಭಿಮಾನಕ್ಕೆ ಎಲ್ಲರೂ ನಿನ್ ಸಪೋರ್ಟ್ ಬಂದೆ ಬರ್ತಾರೆ ನೀನು ಯೋಚನೆ ಮಾಡ್ಬೇಡ ಹೇಗೋ ನನ್ನ ಮದುವೆ ಆಗೋಗುತ್ತೆ ಹಂಗೋ ನನ್ನ ಮದುವೆ ಏನಾದರೂ ಈ ಥರ ಕಾರಣಗಳಿಗೆಲ್ಲ ನಿಂತೋಗುತ್ತೆ ಇಲ್ಲ ಸೆಟ್ ಆಗಲ್ಲ ಅಂದರೆ ನನಗಂತ ಮದುವೆನೇ ಬೇಡ ಅಣ್ಣ ನಾನು ಇವಾಗ ನೆಮ್ಮದಿಯಾಗಿದ್ದೀನಿ ಅದು ಅಲ್ಲದೆ ನನಗೆ ನಿನ್ನನ್ನು ಬಿಟ್ಟು ಹೋಗೋ ಮನಸ್ಸೇ ಇಲ್ಲ ಚೀಚೆ ಕಾವೇರಿ ಅಂತ ಮಾತೆಲ್ಲ ಆಡ್ಬೇಡ ಕಣಮ್ಮ ಇದೆಲ್ಲ ಮನಸ್ಸಿಗೆ ಹಚ್ಕೋಬೇಡ ನೀನು ಇದೆಲ್ಲ ನಾನು ನೋಡ್ಕೊಳ್ತೀನಿ ಮಾವ ಅಷ್ಟೊಂದು ಕೆಟ್ಟೋರೇನಲ್ಲ ಅತ್ತೆ ಮಾತನ್ನು ಕೇಳ್ಕೊಂಡು ಹೀಗೆ ಆಡ್ತಾರಷ್ಟೆ ಎಷ್ಟೇ ಆದರೂ ಸೂದ್ರ ಮಾವ ಅಲ್ವಾ ನಮ್ಮಮ್ಮನ ಅಣ್ಣ ಅಣ್ಣನ ಸಿಗಿ ಸುಣ್ಣನು ಬೀಡಣ್ಣ ಹೆಂಡತಿ ಮಾತನ್ನ ಕೇಳ್ಕೊಂಡ್ ಕೇಳ್ಕೊಂಡು ಹೀಗಾಗಿರೋದು ಮುಂದಕ್ಕೂ ಹೀಗೆ ಇರ್ತಾರೆ ಅವರಂತೂ ಬದಲಾಗೋದಿಲ್ಲ ಹೇಗೋ ಅವ್ರಿಂದ ಮನ್ಸಿಗೆ ಹಚ್ಕೋಬೇಡ ಸರಿ ಅಣ್ಣ ಆದ್ರೆ ನೀನ್ ಏನೋ ಸರಿ ಅವ್ರ ಮನೆ ಹತ್ರ ಹೋಗ್ಬಾರ್ದು ಅವ್ರು ಕರದ್ರು ಅಷ್ಟೇನೆ ಅದೇನದು ಅವ್ರ ಅಲ್ಲಿ ಕರೆಸ್ಕೊಳ್ಳೋದು ಬೇಕಾದ್ರೆ ಇಲ್ಲೇ ಬಂದ್ ಮಾತಾಡಿ ಸರಿನ ಬಿಡಮ್ಮ ಕಾವೇರಿ ಬಿಟ್ಬಿಡೋದನ್ನ ಬಿಡು ಬಿಡು ಅಂತ ನೀನ್ ಹೋಗ್ತೀಯ ನನ್ ಮಾತ್ ಸ್ವಲ್ಪನೂ ಕೇಳೋದಿಲ್ಲ ನೀನು ಇವಾಗೆಲ್ಲ ಸಂಬಂಧಕ್ಕೆ ಎಲ್ಲಣ್ಣ ಬೆಲೆ ಎಲ್ಲಾ ದುಡ್ಡು ಬೇರೆಯವರೆಲ್ಲ ಮಾಡ್ತಾರೆ ಅಂತ ನಾವು ಮಾಡಕ್ಕಾಗುತ್ತೇನಮ್ಮ ಅದ್ ಹಾಗಲ್ಲಣ್ಣ ನಾವಿಂಗ್ ಮರ್ಯಾದೆ ಕೊಡೋರ್ಗೆ ನಾವ್ ಏನ್ ಬೇಕಾದ್ರೂ ಮಾಡೋಣ ಅದ್ನ್ ಬಿಟ್ಟು ಈ ತರ ಯೂಸ್ ಮಾಡ್ಕೊಕಿಲ್ಲ ಬೇಡಣ್ಣ ನಾನು ಒಪ್ಕೊಳ್ಳೋದಿಲ್ಲ ಆಣೆ ಗಿಣ ಇಟ್ಕೊಂಡು ಆಣೆ ಎಲ್ಲ ಇಡಬಾರ್ದು ಏನಪ್ಪ ಅಣ್ಣ ತಂಗಿ ಇಬ್ರು ಏನೋ ಮಾತಾಡ್ತಿದಿರಾ ಅದೇನಿಲ್ಲ ಅಕ್ಕ ಹಿಂಗೆ ಸುಮ್ನೆ ಏನೋ ಮಾತಾಡ್ತಿದ್ವಿ ಅಷ್ಟೇ ಆಯ್ತು ಹೇಳಪ್ಪ ಮಾತಾಡ್ರಿ ಮಾತಾಡ್ರಿ ಏನು ಕುಮಾರ ಏನ್ ಸಮಾಚಾರ ಬನ್ರಿ ಒಳಗಡೆ ಮನೆ ಒಳಗಡೆ ಬನ್ನಿ ಕಾಫಿ ಗಿವಿ ಕುಡಿಯರಂತೆ ಅಮ್ಮ ಕಾವೇರಿ ಹುಡುಗಮ್ಮ ಕಾಫಿ ಗಿಡು ಬೇಡ ಬಿಡಪ್ಪ ಕಾಫಿ ಎಲ್ಲ ಏನ್ ಬೇಡ ಮನೆಯಲ್ಲ ಕು ಅದೇ ಕಣ ರಾಮು ಆ ಹುಡುಗಿಗೆ ಸೀರೆ ಕೊಡ್ಬೇಕಲ್ಲ ಮದ್ವೆಗೆ ಇನ್ನೇನು ಒಂದೇ ವಾರ ಅಲ್ವೇನೋ ಸಂಕ್ರಾಂತಿ ಹಬ್ಬಕ್ಕೆ ಅದಕ್ಕೇನೆ ಸೀರೆ ಕೊಡ್ಬೇಕಲ್ಲ ಮದ್ವೆಗೆ ಇನ್ನೇನ್ ಸಂಕ್ರಾಂತಿ ಹಬ್ಬ ಮುಗಿತಿದಂಗೆ ಮದ್ವೆ ಅದಕ್ಕೆ ನಾನು ಅಮ್ಮನು ಸೀರೆ ಕೊಡೋಣ ಅಂತ ಹೊರಟಿದ್ವಿ ನೀನು ಹಂಗೆ ಜೊತೆಲಿ ಬರ್ತೇನೋ ಅಂತ ಕೇಳೋಣ ಅಂತ ಬಂದೆ ಆಯ್ತು ಹೇಳೋ ಬರ್ತೀನಿ ನೀನ್ ಕರೆದ್ರೆ ಬರಲ್ಲ ಅಂತಿನ ಆ ಬಿಡಪ್ಪ ಆಯ್ತು ಗೊತ್ತು ಆಯ್ತು ಬಾ ಬಾ ಆದಷ್ಟು ಬೇಗ ನೀನು ಬಿಡಪ್ಪ ಆಮೇಲೆ ಹ್ಞೂ ಅಕ್ಕ ಆಗ್ಬೇಕು ಹಾ ನಾನು ಗೊತ್ತಿರೋರ್ ಕಡೆ ವಿಚಾರಿಸ್ತಾ ಇದ್ದೀನಿ ಓಹ್ ನನ್ನ ಮಗ ಕುಮಾರ್ ಹಂಗಂದ ಬಾ ನನ್ ತವ್ರ ಮನೆಯವ್ರ ಕಡೆ ಹೇಳ್ತೀನಿ ನೋಡಣ ಆದಷ್ಟು ಬೇಗ ಯಾರಾದರೂ ಸಿಕ್ತಾರೆ ನಿಂಗೆ ಏನಮ್ಮ ಕಾವೇರಿ ಮದುವೆ ಆಗೋ ಅಂತ ಅಂದ್ರೆ ಅಣ್ಣನ ಪೀಡಿಸ್ತಂತೆ ನಿಮ್ ಮೊದ್ಲು ಆಗು ನಿನ್ ಆಮೇಲೆ ನಾನು ಹಾಕ್ತೀನಿ ಅಂತ ಅದು ಹ್ಞೂ ಆಂಟಿ ನನ್ಗೆ ಅದೊಂದೇ ಆಸೆ ಆಂಟಿ ನಮ್ಮ ಅಣ್ಣ ಚೆನ್ನಾಗಿರ್ಬೇಕು ಹ್ಞೂ ಹ್ಞೂ ಕಣಮ್ಮ ನಿಮ್ಮ ಅಣ್ಣ ಪಾಪ ಭಾಳ ಕಷ್ಟಪಟ್ಟಬಿಟ್ಟು ಅನ್ಕಣಮ್ಮ ನಾವೇನು ಹೇಳೋದಿಲ್ಲ ಎಲ್ಲ ನಿಂಗೆ ಗೊತ್ತು ನಮಗಿನ ಹೆಚ್ಚಾಗಿ ನೀನು ಅಷ್ಟೇ ನಾಳೆ ದಿನ ಮದ್ಗಾಗಿ ಹೋದ್ಮೇಲೆ ಒಳ್ಳೆ ಹೆಸರು ತಗೊಬರ್ಬೇಕು ನಿಮ್ಮ ಅಣ್ಣಂಗೆ ಎಂಥದ್ದೇ ಕಷ್ಟ ಬರಲಿ ಸುಖ ಬರಲಿ ಗಂಡಿನ ಮನೇಲೆ ಯಾವುದೇ ಕಾರಣಕ್ಕೂ ಜಗಳ ಮಾಡ್ಕೊಳ್ಳೋದಾಗಲಿ ಮತ್ತೊಂದಾಗಲಿ ಏನೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಎಲ್ಲ ಸರಿ ಹೋಗ್ತದೆ ಹಾಂ ಆಂಟಿ ನೀವೆಲ್ಲ ಇದ್ದೀರಲ್ಲ ನನಗೆ ಯಾಕೆ ಭಯ ಅದಕ್ಕೂ ಹೆಚ್ಚಾಗಿ ನಮ್ಮ ಅಣ್ಣ ಇದ್ದಾನೆ ಯಾರು ಏನೇ ಅಂದ್ರೂ ಏನೇ ಮಾಡಿದ್ರು ನನಗೆ ಭಯನೇ ಇಲ್ಲ ಆಂಟಿ ಯಾಕೆ ಅಂದರೆ ಅದಕ್ಕೆ ಕಾರಣ ನಮ್ಮ ಅಣ್ಣ ಹ್ಞೂ ಬಿಡಮ್ಮ ಕಾವೇರಿ ಅದಂತೂ ನಿಜನೇ ಬಿಡು ನಿಮ್ಮ ಅಣ್ಣ ನಿಮಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ ಯಾರೇ ಬೇಕಾದರೂ ಎದಾಕತ್ತಾನೆ ಅಷ್ಟು ಸ್ವಾಭಿಮಾನ ನಿಮ್ಮ ಅಣ್ಣಂಗೆ ಹೌದು ಅಂಟಿ ಅದಕ್ಕೆ ನಮ್ಮ ಅಂದ್ರೆ ನನಗ ಅಷ್ಟಿಷ್ಟ ಆದಷ್ಟು ಬೇಗ ನಮ್ಮ ಒಂದು ಒಳ್ಳೆ ಹುಡುಗಿ ಸಿಕ್ಕಿ ಮದ್ವೆ ಆದ್ರೆ ಸಾಕು ನನಗೆ ಆಮೇಲೆ ಹೇಗೋ ಆಗುತ್ತೆ ಸಿಕ್ತ ಸಿಗ್ತಾರ ಸಿಕ್ತಾರ ಕಣವ ಆಯ್ತಪ್ಪ ನಾವು ನೋಡೋಣ ಅವಾಗ್ಲೋ ಇವಾಗ್ಲೋ ಬಸ್ಸು ಅದು ಓಟಾ ಪುಟ್ರೆ ಕಾಯ್ಕೊಂಡ್ ಕುತ್ಕೋಬೇಕು ಹಾ ಅಕ್ಕ ಬಂದೆ ಅಮ್ಮ ಕಾವೇರಿ ಮನೆ ಕಡೆ ಜೋಪಾನ ನಾನ್ ಬರೋದು ಸ್ವಲ್ಪ ತಡ ಆಗ್ಬೋದು ನೀನು ಊಟ ಮಾಡ್ಕೋ ನನಗೇನ್ ಕಾಯ್ಬೇಡ ಆಯ್ತಾ ಆಮೇಲೆ ಭದ್ರವಾಗ ಬೀಗ ಹಾಕೋ ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲೋ ಹೋಗಕ್ ಹೋಗ್ಬೇಡ ಸರಿ ಅಣ್ಣ ನೀನ್ ಬಗ್ಗೆ ಏನು ಯೋಚನೆ ಮಾಡ್ಬೇಡ ನೀನ್ ಆರಾಮಾಗಿ ಹೋಗ್ಬಪ್ಪ ನನ್ ಮನೆಯಲ್ಲೇ ಇರ್ತೀನಿ ಸರಿ ಕಾವೇರಿ ನನ್ ಮುದ್ದು ಕುರಿಮರಿಗಳು ಹೊಟ್ಟೆಸ್ತಿದೆ ನಿಮ್ಗೆಲ್ಲ ಇಡಿ ಕೂಲಿ ಹಾಕ್ತೀನಿ ಇವತ್ತು ನಮ್ಮನೆಯಲ್ಲ ಮಣ್ಣ ಇಲ್ಲ ತುಂಬಾ ಬೋರ್ ಹೊಡಿಯುತ್ತೆ ಅದಕ್ಕೆ ನಾನಿವಿ ನಿಮ್ಮ ಹತ್ರ ಆಟ ಆಡ್ತೀನಿ ಅಮ್ಮ ಕಾವ್ಯ ಇಲ್ಲೇ ಮಾರ್ಕೆಟ್ ಹತ್ರ ಹೋಗ್ಬಿಟ್ಟು ಬರ್ತೀನಿ ಆಮೇಲೆ ಈ ಮದ್ವೆ ಬರೋರಿಗೆಲ್ಲ ತಾಂಬೂಲ ಕೊಡೋದಕ್ಕೆ ತೆಂಗಿನಕಾಯಿ ಮತ್ತೆ ಜಾಕೆಟ್ ಪೀಸು ವಿಳ್ಯದಲ್ಲ ಅಡಿಗೆ ಇದನ್ನೆಲ್ಲ ಆರ್ಡರ್ ಮಾಡ್ಬಿಟ್ಟು ಬರ್ತೀನಿ ಮದ್ವೆಗೆ ಇನ್ನೊಂದು ವಾರ ಅಷ್ಟೇ ಇರೋದು ನಾವೆಲ್ಲ ಸಿದ್ಧತೆ ಮಾಡ್ಕೋಬೇಕಲ್ಲ ಅಪ್ಪ ಚೌಟ್ರಿಗೆ ದುಡ್ಡು ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ದಾರೆ ಅಡ್ವಾನ್ಸು ನಾನೇ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಈಸಿ ಆಗ್ಬಿಡುತ್ತೆ ನಾನು ಬರಲ ಅಮ್ಮ ಅಯ್ಯೋ ಬೇಡ ಬೇಡ ಮಗಳೇ ಮದ್ಯ ಹತ್ತತ್ರ ಬರ್ತಾ ಹಂಗೆಲ್ಲ ಹೊರಗಡೆ ಎಲ್ಲ ಓಡಾಡಬಾರ್ದು ನೀನು ದೃಷ್ಟಿ ಆಗ್ಬಿಡುತ್ತೆ ನನ್ನ ಮಗಳಿಗೆ ನಾನೆಲ್ಲೂ ಕಳ್ಸೋದಿಲ್ಲಪ್ಪ ನನ್ನ ಮಗಳನ್ನ ಮನೇಲೆ ಕೂಡಾಕೊಂಡು ಪೂಜೆ ಮಾಡಮ್ಮ ನೀನು ಇನ್ನೇನು ನೋಡ್ ಮದುವೆ ಮಾಡ್ತಿದ್ದೆ ಪೂಜೆ ಮಾಡ್ತಿದ್ಯೋ ಏಯ್ ತಲೆ ಅರಟೆ ಸಾಕು ತಲೆ ತಲೆಯಾಟೆ ಮಾಡಿ ನೀನು ಹಾ ಸೊಂಟ ಬಗ್ಸಿ ಒಂದು ಕೆಲಸ ಮಾಡಲ್ಲ ನೀನು ಎಷ್ಟು ಮಾತಾಡದಿನ ತಲೆಟೆ ತಗೋ ಬಂದು ಆಯ್ತು ಅಕ್ಕನ್ ನೋಡ್ಕೋ ಹುಷಾರಾಗಿ ಹೊರಗಡೆ ಎಲ್ಲೂ ಹೋಗೋದಕ್ಕೆ ಹೋಗ್ಬೇಡ ಬರೀ ಪರೀ ಸುತ್ತಾರ್ತಾಳೆ ಇಲ್ಲ ಬಿಡಮ್ಮ ನಾನಿವತ್ ಎಲ್ಲೂ ಹೋಗೋದಿಲ್ಲ ಮನೇಲೆ ಇರ್ತೀನಿ ಹಾ ಹಾಗೆ ಅಲ್ವಾ ಮಾಡೋದು ನೀನು ಇರ್ತೀನಿ ಇರ್ತೀನಿ ಅಂತಾಳ ಯಾರಾದ್ರೂ ಫ್ರೆಂಡ್ಸ್ ಬಂದ್ಬಿಟ್ರೆ ಹೊರಟೇ ಬಿಡ್ತಾಳೆ ನಿಮ್ಮ ಅಕ್ಕನ್ ಮದ್ವೆ ಬೇರೆ ಸೆಟ್ ಆಗಿದೆ ಮನೇಲಿ ಹಾಗೆಲ್ಲ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಮ್ಮ ನಾನ್ ಬೇರೆ ಇರೋದಿಲ್ಲ ನಿಮ್ಮಪ್ಪ ಕೂಡ ಇರೋದಿಲ್ಲ ಆಯ್ತು ಬಿಡಮ್ಮ ನಿನ್ ಮಗಳನ್ನ ಚೆನ್ನಾಗಿ ಕಾಯ್ತೀನಿ ನಾನು ಸರಿ ನಮ್ಮ ಕಾವ್ಯ ನಾನಿನ್ ಹೊರಡ್ತೀನಿ ಇಬ್ರು ಕಿತ್ತಾಡಕ್ಕೆ ಹೋಗ್ಬಿಡಿ ಇಲ್ಲ ಬಿಡಮ್ಮ ಅವಳೇನೆ ಅಂದ್ರೆ ನಾನೇನು ಅನ್ನಕೆ ಹೋಗಲ್ಲ ಯಾಕಂದ್ರೆ ನನ್ಗೋ ಫೀಲಿಂಗ್ ಸಿಗ್ಯಮ್ಮ ಅವ್ಳು ನನ್ನ ತಂಗಿ ಅಂತ ನನ್ ಹೊಡ ನಾನು ನಾನಿನ್ ಎಷ್ಟ್ ದಿನ ಇರ್ತೀನಿ ಓಹೋ ಇದು ಬೇರೆ ಬಿಲ್ಡಪ್ ಹ್ಮ್ ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಬಿಡಮ್ಮ ಆಯ್ತು ನಾನು ಬರ್ತೀನಿ ಬೇಗ ಹಾ ಮಳೆ ಬರಂಗಾಗಿದೆ ಬೇರೆ ಸರಿನಮ್ಮ ಆಯ್ತು ಆಮೇಲೆ ದೋಸೆ ಮಾಡಿ ಇಟ್ಟಿದ್ದೀನಿ ಇಬ್ರು ಹಾಕೊಂತೀನಿ ಹಾ ಇಬ್ರು ಹೆಣ್ಮಕ್ಳನ್ನ ಮನೇಲಿ ಬಿಟ್ಬಿಟ್ಟು ಭಾರತಿ ಮಾರ್ಕೆಟ್ ಕಡೆ ಹೊಡ್ತಾಳೆ ಮನೇಲಿ ಯಾರು ಇಲ್ದಿರುವಾಗ ಅಕ್ಕ ತಂಗಿ ಇಬ್ರು ಮಾತಾಡಕ್ ಶುರು ಮಾಡ್ತಾರೆ ಲೇ ಕಾವ್ಯ ನೀನ್ ನೋಡಕ್ ಬಂದಿದ್ನಲ್ಲ ಹುಡುಗ ಹೇಗಿರ್ಬೋದೆ ನೋಡೋದಕ್ಕೆ ಹ್ಯಾಂಡ್ಸಮ್ ಆಗಿ ಸ್ಲಿಮ್ ಆಗಿದನಾ ಲೇ ರಮ್ಯಾ ಅಂದ ಚಂದ ಅಲ್ಲ ಕಣೆ ಮುಖ್ಯ ಮನ್ಸು ಮನ್ಸು ಮುಖ್ಯ ಓಹೋ ಬಂದು ಮುಖ ನೋಡಿದ ತಕ್ಷಣ ನಿನ್ ಮನ್ಸ್ ಗೊತ್ತಾಗ್ಬಿಡ್ತಾ ಏನು ಅಂತ ಚೇಚೆ ಮುಖ ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ ಆದ್ರೆ ಅವ್ರ ಕಣ್ಣಲ್ಲೇ ಎಲ್ಲ ಗೊತ್ತಾಗೋಯ್ತು ಕಣೆ ನನಗೆ ಅವ್ರ ಕಣ್ಣಲ್ಲಿ ಎಷ್ಟು ಸ್ವಾಭಿಮಾನ ಎಷ್ಟು ಗೌರವ ಆಮೇಲೆ ಅವರು ಇನ್ನೊಬ್ಬರಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ತುಂಬಾ ಜವಾಬ್ದಾರಿ ಇರೋರು ಕಣೆ ಅವರು ಕವಿ ಆಗ್ಬಿಟ್ಟ ನೀನು ಅದು ಸರಿ ಆ ಹೌಡ್ಗ ಬಂದ್ಬಿಟ್ಟು ಅಪ್ಪ ಅಮ್ಮನ ಹತ್ರ ಏನೋ ಲಾಸ್ಟ್ ಅಲ್ಲಿ ಹೇಳಿದ್ನಂತನ ಏನದು ಅದು ಅಪ್ಪ ಅಮ್ಮನ ಹತ್ರ ನೀವೇನು ಯೋಚನೆ ಮಾಡ್ಬೇಡಿ ಆ ಅವ್ರ ಅಮ್ಮ ಬೇರೆ ಕೊಡಿ ಅದ್ಕೊಡಿ ಕೊಡಿ ಅಂತ ಕೇಳ್ತಾ ಇದ್ರಲ್ಲ ಅವ್ರ ಹಾಗೇನೆ ಆದ್ರೆ ಒಂದು ನಿಮ್ ಮಗಳಂತೂ ಮುಂದೆ ತುಂಬಾ ಚೆನ್ನಾಗಿರ್ತಾಳೆ ಅಂತ ಹೇಳಿದ್ರು ಕಣೆ ಹೇಳ್ಬೇಕಾದೆ ಹೇಳ್ಬೇಕಾದೆ ನೀನ್ ಬೇರೆ ಸಕ್ಕತ್ತ ಅಲಂಕಾರ ಮಾಡ್ಕೊಂಡಿದ್ದೆ ಇಂತ ಹುಡುಗಿ ಕಳ್ಕೋಬೇಕಲ್ಲ ಅಂತ ಡೈಲಾಗ್ಸ್ಗಳು ಬಂದಿರ್ತವೆ ಚೇ ಹಾಗೇನಿಲ್ಲ ಕಣೆ ಕೂಡ ಅವರು ಅಂದ ಚಂದಕ್ಕೆಲ್ಲ ಬೆಲೆ ಕೊಡಲ್ಲ ಅನ್ಸುತ್ತೆ ಅದ್ರಲ್ಲೂ ಅಷ್ಟ್ ಚೆನ್ನಾಗಿಲ್ವಲ್ಲ ನಾನೇ ಸ್ಲಿಮ್ ಆಗಿದ್ದೀನ ಗುಂಡು ಗುಂಡು ಇದ್ದೀನಿ ಅವರು ನೋಡೋದಕ್ಕೆ ಸ್ವಲ್ಪ ಗಂಡು ಗುಂಡಿಗ ಇದ್ದಾರೆ ಹಾ ಅನ್ಕೊಂಡೆ ನಾನು ನೀನ್ ನೋಡಿದ್ರೆ ಗುಂಡು ಗುಂಡಗಿದ್ಯಾ ಅದ್ ಹೆಂಗೆ ಸ್ಲಿಮ್ ಆಗಿರೋ ಹುಡುಗ ನೀನ ನೋಡ್ಕೊಂಡ್ ಬಿಡ್ತಾನೆ ಅಂತ ಅದು ಅದೇ ಪಾರ್ಟಿನೇ ಈ ರೀತಿ ಅಕ್ಕ ತಂಗಿರ್ ಮಾತಾಡ್ಬೇಕಾದ್ರೆ ಗಂಡಿನ ಕಡೆಯವರು ಅಂದ್ರೆ ಗಂಡು ಗಂಡವರಮ್ಮ ಮತ್ತೆ ನಮ್ಮ ರಾಮು ಮೂರ್ ಜನನು ಬರ್ತಾರೆ ಅಮ್ಮ ಕಾವ್ಯಾ ಕಾವ್ಯ ಬನ್ನಿ ಬನ್ನಿ ಅಮ್ಮ ಅಮ್ಮ ಹೊರಗಡೆ ಹೋಗಿದ್ರು ಬನ್ನಿ ಬನ್ನಿ ಅಮ್ಮ ಬನ್ನಿ ಕುತ್ಕೊಳ್ಳಿ ಅಮ್ಮ ಕಾಫಿ ತರಲ ಟೀ ತರಲ ಏನ್ ಕುಡಿತೀರಾ ಕಾಫಿ ಟೀ ಎಲ್ಲ ಏನು ಬೇಡ ಕಣಮ್ಮ ಬರ್ತಾನೆ ಕುಡ್ಕೊಂಡ್ ಬಂದಿದೀವಿ ಆ ಬೇಗ ಬರ್ಬೇಕು ಅಂತ ತಿಂಡಿ ಗಿಂಡಿ ಎಲ್ಲ ಏನ್ ಮಾಡ್ಲಿಲ್ಲಪ್ಪ ಬರೀ ಕಾಫಿ ಕುಡ್ಕೊಂಡ್ ಬಂದ್ವಿ ಅಷ್ಟೇ ಓ ಹೌದಮ್ಮ ಇರಿ ಹಾಗಿದ್ರೆ ಅಮ್ಮ ತಿಂಡಿ ಮಾಡಿದ್ರೆ ದೋಸೆ ನಾನು ತಗೊಂಡ್ ಬರ್ತೀನಿ ಒಂದ್ ಎರಡು ನಿಮಿಷ ಎರಡೇ ನಿಮಿಷ ಬಂದೆ ಅಂದಂಗೆ ನೀನು ನೀನೇ ಅರವ ನೋಡಕ್ಕೆ ಆ ಇದ್ಯಾನ್ ತಂಗಿ ಅಂತಿದ್ರಲ್ಲ ಆಂಟಿ ನಾನೇ ನೀನೇನಾಗಿ ರಮ್ಯಾ ಅಂತ ನನ್ನ ಹೆಸರು ಹಾ ಅದೇ ಅನ್ಕಂಡೆ ಮುದ್ದು ಮುದ್ದಾಗಿದ್ಯಾ ಕಣವಾಗ ಗುಂಡು ಗುಂಡಿಗೆ ಎಲ್ಲ ನಮ್ ಕಾವಿನ ತರನೇ ಇದ್ಯಾ ಕೂದ್ಲಂಚೂರು ಉದ್ದಕ್ಕೆ ಬಿಟ್ಟಿದ್ದಿದ್ರೆ ಪಟ್ಟವನ್ನು ಬದಲಾಯಿಸಿದ್ರೆ ನಮ್ ಕಾವ್ಯನೇ ಕಂಡು ಆಗಲ್ಲ ಅಲ್ಲ ಆಂಟಿ ನಮ್ ಕಾವ್ಯ ನೋಡಿರೋದು ನೀವು ಒಂದೇ ಸರಿನೆ ಇದು ಮದ್ವೆ ಕೂಡ ಆಗಿಲ್ಲ ಹಾಲೇ ನಮ್ ಕಾವ್ಯ ನಮ್ ಕಾವ್ಯ ಅಂತೀರಲ್ಲ ಆಂಟಿ ನೀವು ಹ್ಞೂಮ್ಮ ಮದುವೆ ಸಿಟ್ಟ ಅಂದ್ಮೇಲೆ ಇನ್ನೇನ್ ಮದುವೆ ಆದಂಗೆ ಅಲ್ವಾ ಒಂದ್ ಒಂದು ಅಷ್ಟೇ ಬಾಕಿ ಅಂದಂಗೆ ಆಂಟಿ ನಿಮ್ ಮಗ ಮಗ ಕಾವ್ಯ ನೋಡಿದ್ರೆ ಏನೋ ಬಿಡ್ಲಕ್ ತಗೊಂಡ್ಲು ಇವ್ರು ನೋಡಿದ್ರೆ ಬೋರ್ಡ್ ಕೊಂಡಪ್ಪ ಅಯ್ಯೋ ರಾಮೇ ಹೋಗಿ ಹೋಗಿ ಇಂಥ ಸಿಗ್ಬೇಕಿತ್ತ ಇವಳಿಗೆ ನಾನಾಗಿದ್ರೆ ಖಂಡಿತವಾಗ್ಲೂ ಮೂಸು ನೋಡ್ತಿರ್ಲಿಲ್ಲ ಇವನ್ನ ನಾನು ತಂಗಿ ಅದೇ ಇರ್ತೀನಿ ಇದೆ ಬೇಕಾದಷ್ಟು ಐತೆಳು ತೋಟ ಐತೆ ಮನೆ ಐತೆ ಗದ್ದೆ ಐತೆ ಇನ್ನೇನ್ ಬೇಕು ತೋಟದಲ್ಲಿ ಕೈಗೆ ಕಾಲ್ಗೆ ಎಲ್ಲ ಹಾಳವ್ರೆ ಮನೆಗಂತೂ ಯಾವ್ದು ಹಾಳು ಮಾಡ್ಕೊಂಡಿಲ್ಲ ಮನೆ ಕೆಲಸ ನಾವೇ ಮಾಡ್ಕೊತೀವಿ ಇನ್ನು ಅಕ್ಕ ಮನೆಗೆ ಬಂದ್ಮೇಲೆ ಜವಾಬ್ದಾರಿ ಎಲ್ಲ ನಿಮ್ಮ ಅಕ್ಕಗೆ ಕೊಟ್ಬಿಡ್ತೀವಿ ನೀನು ಬತ್ತಿರ ನಮ್ಮ ನಮ್ಮನೆಗೂ ಹೆಣ್ಮಕ್ಳು ಇಲ್ಲ ಇನ್ನು ನಿಮ್ಮಕ್ಕ ಬಂದ್ಮೇಲೆ ನಿಮ್ಮ ಅಕ್ಕ ಒಬ್ಬಿಡ್ತಾಳೆ ನೀನು ಬತ್ತಿರವಾಗವ ನಾನಾ ನೋಡೋಣ ಬಿಡಿ ಅ ತಗೊಳ್ಳಿ ತಿಂಡಿ ತಿನ್ನಿ ಯಾಕವ ತಂದ್ರ ತಕೊಳ್ಳಕ್ಕೆ ಓದೇ ಅಮ್ಮೇ ಮಾಡ್ತಿದ್ವಪ್ಪ ಇಡ್ಲಿ ಇಡ್ಲಿ ಬಿಸ್ ಬಿಸ್ ಆಗಿ ಮಾಡಿಟ್ಟಿದ್ರು ಅಮ್ಮ ಆಟ್ ಬಾಕ್ಸ್ ಅಲ್ಲಿ ಆರ ನೀ ತಿಂಡಿ ತಿನ್ನಿ ಅಮ್ಮ ತಗೊಳ್ಳಿ ಇಲಿ ಇಲಿ ಪರವಾಗಿಲ್ಲ ನನಗೆ ಬೇಡ ತಿಂಡಿ ಅವ್ರು ತಿನ್ಕೊಳ್ಳಿ ಇಲ್ಲಿ ತಕೊಳ್ಳಪ್ಪ पापा ಆಷ್ಟೇ ಕೇಳ್ಕತೈತ್ ಮಗ ಅಹಹ ಕೊಡಿ ಕೊಡಿ ಆ ಒಂದು ನಿಮಿಷ ಬಂದೆ ಅಮ್ಮ ನೀನ್ ಎಷ್ಟ್ರೇ bande ನನ್ನ ಹೆಸರು ರಮ್ಯಾ ಆ ರಮ್ಯಾ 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 ನಿಮ್ಮ ಅಕ್ಕ ನಡೆ ನುಡಿ ಎಲ್ಲ ಚೆನ್ನಾಗಿದೆ ಕಣಮ್ಮ ಮನೇನ ಅಚ್ಚಕಟ್ಟ ನಡ್ಸ್ಕೊಂಡು ಹೋಗ್ತಾಳ ಅಯ್ಯೋ ಅದ್ರ ಬಗ್ಗೆ ನೀವೇನು ತಲೆನೆ ಕೆಡ್ಸ್ಕೊಬೇಡಿ ಅವಳು ಒಂಥರ ಗುಂಡ್ ಇದ್ದಂಗೆ ಏನೇ ಅಂದ್ರೂನು ಸಹಿಸ್ಕೊಂಡು ಇದ್ಬಿಡ್ತಾಳೆ ನನ್ ತರ ಅಲ್ಲ ಅವಳು ಹಾ ಗೊತ್ತಾಗುತ್ತೆ ಬಿಡಿ ನಿಮ್ಮನ್ನ ನೋಡಿದ್ರೆ ನೀವ್ ಯಾವ್ದಕ್ಕೂ ಸಹಿಸ್ಕೊಳ್ಳೋದೇ ಇಲ್ಲ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿದ್ರೆ ಮರ ಕಣಮ್ಮ ನೋಡಕ್ಕೆ ನಿನ್ ತರಾನೇ ಇದ್ದಾಳೆ ಹಾ ಅಮ್ಮ ಅವಳು ನನ್ ತರಾನೇ ಇದ್ದಾಳೆ ಹೇರ್ ಸ್ಟೈಲ್ ಮಾತ್ರ ಚೇಂಜ್ ಮತ್ತೆ ಬಟ್ಟೆ ಚೇಂಜ್ ಅಷ್ಟೇ ఆహా అదనే మాట్లాడితే నీ తంగి అత్ర అవగలిందా మాట్ మాత్ర బాళ చురుకు నీ సొప్ప సైలెంట్ హా ఏంటి నా సొప్ప వైలెంట్ ఆల్ సొప్ప సైలెంట్ హా ఒబ్రు వైలెంట్ ఒబ్రు సైలెంట్ ఇర్బే కిర్బే కో మనేలి ఒబ్రు వైలెంట్ ఇర్బే కో ఒబ్రు సైలెంట్ ఇర్బే కో ఆగలే మనే చంద ఏంటి మాట్లు గిజి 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 అంత ఊడ ఆడక నిద్రనే మనే చంద ఉషప్ప అమ్మ కావ్య ఒక లోట నీరు కొడమ్మ ఓ నీ మమ్మ బంజు అంత కంటదే హా అమ్మ ಆ ಮಾರ್ಕೆಟಿಗೆ ಹೋಗಿದ್ರು ಮದ್ವೆಗೆ ಏನೇನೋ ಆರ್ಡರ್ ಮಾಡ್ಬೇಕಿತ್ತಲ್ಲ ಹಂಗಾಗಿ ಹೋಗಿದ್ರು ಈಗ ಬಂದ್ರು ಅನ್ಸುತ್ತೆ ಯಾವಾಗ ಬಂದ್ವಿ ಎಷ್ಟೊತ್ತಾಯ್ತು ಇಷ್ಟಮ್ಮ ಕಾವ್ಯ ಬಂದು ಅಮ್ಮ ಕಾವ್ಯ ತಿಂಡಿ ಕೊಡಮ್ಮ ಅವ್ರಿಗೆ ಇಲ್ಲ ಇಲ್ಲ ನಿಮ್ಮ ಮಗಳು ತಿಂಡಿ ಕೊಟ್ಲು ಬಿಡಿ ನಾವೆಲ್ಲ ತಿಂದಾಯ್ತು ದೋಸೆ ಮಾಡಿದ್ರಂತಲ್ಲ ಅಂತಲ್ಲ ತುಂಬಾ ಚೆನ್ನಾಗಿತ್ತು ಓಹ್ ಹೌದಾ ಸರಿ ಬಿಡಿ ಕಾಫಿ ಟೀ ಏನಾದ್ರು ಕುಡಿತೀರಾ ಕೇಳಮ್ಮ ಕಾವ್ಯ ಸುಮ್ ನಿಂತಿದ್ಯಲಮ್ಮ ಇಲ್ಲ ಇಲ್ಲ ನಿಮ್ ಮಗಳು ಕೇಳಿದ್ಲು ಮುಂಚೆನೆ ಕೇಳಿದ್ಲು ಬಂದ ತಕ್ಷಣ ನಾವ್ ಕುಡ್ಕೊಂಡ್ ಬಂದಿದ್ವಿ ಬೇಡ ಬಿಡಿ ಹೌದಾ ಸರಿ ಬಿಗ್ರೆ ನಿಮ್ ಮಗಳು ಹೇಳಿದ್ಲು ಶಾಪಿಂಗ್ ಅಂತ ಹೋಗಿದ್ರಂತೆ ಆ ಅದು ಶಾಪಿಂಗ್ ಅಂತ ಏನಲ್ಲ ಇವಾಗ ಮದ್ವೆಗೆ ಬೇಕಾಗಿರೋದು ತಾಂಬೂಲ ಕೊಡೋದಕ್ಕೆ ತೆಂಗಿನಕಾಯಿ ಬ್ಲೌಸ್ ಪೀಸು ಆ ಈ ರೀತಿ ಎಲ್ಲ ಬುಕ್ ಮಾಡ್ಬೇಕಿತ್ತು ಅದಕ್ಕೆ ಆರ್ಡರ್ ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ದೆ ಓಹ್ ದಪ್ಪ ದಪ್ಪಿರೋ ತೆಂಗಿನಕಾಯಿನ ಹೇಳಿ ಹೆಚ್ಚು ಕಮ್ಮಿ ದುಡ್ಡು ಒಂಚೂರು ಜಾಸ್ತಿ ಆದ್ರ ಆಯ್ತಪ್ಪ ಏನ್ ಮಾಡಕಾಗುತ್ತೆ ಮದ್ವೆ ಅಂದೇ ಒಂಚೂರು ಚೆನ್ನಾಗಿ ಮಾಡ್ಕೊಟ್ರೆ ನಮ್ಗೊಂಚೂ ಮರ್ಯಾದೆ ನೀವೇ ಏನಾದ್ರೂ ಚಿಕ್ಕ ಚಿಕ್ಕ್ ತಾಯಿನ್ಕಾಯಿ ಹೇಳು ಅಂತ ಹೇಳಿದ್ರೂನು ನಮ್ಮಮ್ಮ ದಪ್ಪ ದಪ್ಪಗಿರೋದನ್ನೇ ಹೇಳಿರ್ತಾ ಇದ್ರು ಬಿಡಿ ಯಾಕಂದ್ರೆ ನಾವ್ ಇಂಥದ್ರಲ್ಲೆಲ್ಲ ಕಂಜಿಸ್ತನ ಮಾಡೋದಿಲ್ಲಪ್ಪ ಏ ರಮ್ಯಾ ಸುಮ್ನಿರು ಹಾಗೆಲ್ಲ ಮಾತಾಡ್ಬಾರ್ದು ದೊಡ್ಡೋರ ಹತ್ರ ಹೀಗೆನಾ ಮಾತಾಡೋದು ಅಯ್ಯೋ ಅಮ್ಮ ಏನಮ್ಮ ಅಂದ್ ಇವಾಗ ಹೇರೋದನ್ನ ಹೇಳದ್ನಪ್ಪಾ ಇಡೀರ್ಲಿ ಬಿಡಿ ಹೋಳಿ ಚಿಕ್ಕ ಹುಡುಗಿ ಅಲ್ವಾ ನಡೆಯುತ್ತೆ ಆ ಅದೇ ಅಪ್ಪ ಆ ಅಂದಾಜೆ ಬಿದ್ರೆ ಏನ್ ಇಷ್ಟ್ ಬಂದಿದ್ದು ಆ ಮದ್ವೆಗಿನ್ನ ಟೈಮ್ ಇದೆಯಲ್ಲ ಏನಾದ್ರೂ ಹೇಳೋದಿತ್ತಾ ಜಯ ಏನಿಲ್ಲ ಅದೇ ಹುಡ್ಗ ಸೀರೆ ಕೊಡ್ಬೇಕಿತ್ತಲ್ಲ ನಮ್ಮ ಕಡೆ ಸಂಪ್ರದಾಯ ಅದು ಅದಕ್ಕೆ ಕೊಡೋಣ ಅಂತ ಬಂದೆ ಫೋನ್ ಮಾಡೋಣ ಅಂತ ಅಂದ್ರೆ ನಿಮ್ಮನೆ ಫೋನ್ ಆ ಅದು ಅದು ಬೀಗ್ರೆ ಆ ಫೋನ್ ಇಲ್ಲ ಅವಶ್ಯಕತೆ ಇರ್ಲಿಲ್ಲ ಇನ್ಮೇಲೆ ಇನ್ಮೇಲೆ ಅವಶ್ಯಕತೆ ಇದೆಯಲ್ಲ ನನ್ ಮಗಳನ್ನ ಮದುವೆ ಮಾಡ್ಕೊಡ್ತಿದ್ದೀನಿ ಆ ಫೋನ್ ಮಾಡೋದಕ್ಕೆ ಮಾತಾಡೋದಕ್ಕೆ ಫೋನ್ ಬೇಕೇ ಬೇಕಲ್ಲ ಇನ್ಮೇಲೆ ತಗೊಳ್ಬೇಕು ಬೀಗ್ರೆ ஆஹ் தகவலி தகலிங்கப்பா நான் மாயிர் நம்ம ஆரோக்கியம் ஒழுது அது மனேநாட் மனைமனே கேசான் இருவோன் மகளு தோந்திர கொடுப்பா கேலக்கிடி இல்ல நான் பதே பதேன் தினக்கேனா அன் ನೀವು ಅದಕ್ಕೂ ಬೇಡ ಅಂದ್ರೆ ಒಂದಿನ ಬಿಟ್ಟು ಒಂದಿನ ಮಾಡ್ತೀನಿ ಆ ಹಿಂಗಂದೆ ಅಂತ ಬೇಜಾರ್ ಮಾಡ್ಕೊಂಡ್ಬಿಡಿ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡಿ ನಿಮ್ ಮಗಳು ಕೆಲ್ಸ ಎಲ್ಲ ಮುಗಿದ್ಮೇಲೆ ಆ ರಾತ್ರಿ ಟೈಮು ನೀವ್ ಮಾಡಿಲ್ಲ ಅಂದ್ರೆ ಅವ್ಳು ಎಷ್ಟು ಎಷ್ಟೊತ್ತೋ ಅಷ್ಟ್ ಮಾತಾಡ್ಕೊಳ್ಳಿ ಸರಿ ಬೀಗ್ರೆ ಆಯ್ತು ಸರಿ ಹಾಗಿದ್ರೆ ತಗೊಳ್ಳಿ ಈ ಸೀರೆನ ಮದ್ವೆಗೆ ನಿಮ್ ಕಾವ್ಯ ಇದೇ ಸೀರೆನೇ ಉಟ್ಕೋಬೇಕು ಹಾ ಸರಿ ಬೀಗ್ರೆ ಆಯ್ತು ಬಿಡಿ ಇದೇ ಸೀರೆನೇ ಉಡ್ಕೋತಾಳೆ ಹಾ ಗಿಡ ಎಲ್ಲ ಏನ್ ತರಕಿಲ್ಲ ಯಾಕಂದ್ರೆ ಚಿನ್ನದ ಬಳೆ ಮಾಡ್ತೀನಿ ಅಂತ ಹೇಳಿದಿರಲ್ಲ ನೀವೇ ಹಾ ಹೌದು ಹೌದು ಚಿನ್ನದ ಬಳೆ ಹಾಕ್ತೀವಲ್ಲ ಪರವಾಗಿಲ್ಲ ಬಿಡಿ ಹೇಗಿದ್ರು ಶಾಸ್ತ್ರಕ್ಕೆ ಆ ಕಪ್ಪು ಬಳೆನ ಹಾಕೇಬೇಕಲ್ವಾ ಚಿನ್ನದ ಬಳೆ ಮಧ್ಯಕ್ಕೆ ಕಪ್ಪು ಬಳೆ ಹಾಕ್ತಿವಲ್ಲ ಬಿಡಿ ಪರವಾಗಿಲ್ಲ ಹಾ ಅದೇ ಮತ್ತೆ ಈಗ ಅದೇ ನಾನು ಯೋಚನೆ ಮಾಡಿದೆ ಏನ್ ಬಳೆ ಅವಶ್ಯಕತೆ ಇಲ್ಲ ಅನ್ಸ್ತು ಇನ್ನ ಮದ್ವೆ ಟೈಮಲ್ಲಿ ನಾವು ಹುಡುಗಿಗೆ ಮಂಗಲ ಚೈನ ಹಾಕ್ಬಿಡ್ತೀವಿ ಒಂದು ಒಂದ್ ಮಂಗಲ ಚೈನು ಇದೆಲ್ಲ ನಿಮ್ದೇ ಅಲ್ವಾ ಒಡವೆಗಳು ನೀವು ಏನೇನು ಹಾಕ್ತೀರಾ ಹಾಕ್ಬಿಡಿ ನಮ್ಮ ಹುಡುಗನ್ ಹಾಕೋದನ್ನ ಮರಿಬೇಡಿ ಅವತ್ ಮಾತಾಡಿದಿಲ್ಲ ನೆನಪಿದೆ ತಾನೆ ಹಾ ಹಾ ಬೀಗ್ರೆ ಹೌದು ನೆನಪಿದೆ ನೆನಪಿದೆ ಹಾ ಅಚ್ಕಟ್ಟಾಗಿ ಮದುವೆ ಮಾಡ್ಕೊಡಿ ಸಾಕು ಸರಿ ಬರ್ತೀವ್ರೆ ನಾವಿನ್ ಹೊಡ್ತೀವಿ ಊರ್ಗ್ ಹೋಗ್ಬೇಕಲ್ಲ ಬಸ್ ಮಿಸ್ ಆದ್ರೆ ಕಷ್ಟ ಹಾ ಸರಿ ಬೀಗ್ರೆ ಆಯ್ತು ಹೋಗ್ ಹುಷಾರು ಸರಿ ನಾವಿನ್ ಹೊಡ್ತೀವಿ ಹಾ ಹೋಗ್ ಬನ್ನಿ ಸರಿ ಬರ್ತೀಯಮ್ಮ ನಾವಿನ್ ನೋಡ್ತೀವಿ ಮದ್ವೆಗೆ ಏನೇನ್ ಬೇಕು ಸಿದ್ಧತೆ ಎಲ್ಲ ಅಚ್ಕಟ್ಟ ಮಾಡ್ಕೊಳ್ಳಿ ಒಂದು ಮಿಸ್ ಆಗ್ಬಾರ್ದು ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಮ್ ಸಂಬಂಧಿಕರೆಲ್ಲ ಬಿಡ್ತಾರ ಆಮೇಲೆ ಇಲ್ಲ ಇಲ್ಲ ಆ ರೀತಿ ಎಲ್ಲ ಆಗಲ್ಲ ಬಿಡಿ ನಾವೆಲ್ಲ ನೋಡ್ಕೊಳ್ತೀವಿ ಸರಿ ಸರಿ ಹಂಗಿರ ನಾವು ಬರ್ತೀವಿ ಸರಿ ಕಣಮ್ಮ ಕಾವ್ಯ ಹೋಗಿ ಬರ್ತೀವಿ ಆ ಏನಾರ ಕೆಲಸ ಕಲ್ತಿಲ್ಲ ಅಂದ್ರೆ ಇಲ್ಲೇ ಕಲ್ತ್ಕೊಂಡ್ಬಿಡ್ಬಿಡು ಆಮೇಲೆ ಅಲ್ಲಿ ಬಂದ್ಮೇಲೆ ಇನ್ ಕಷ್ಟ ಆಗ್ಬಾರ್ದು ನೋಡು ಇಲ್ಲ ಬಿಡಿ ಅವಳು ಎಲ್ಲಾನು ಗೊತ್ತು ಅವಳಿಗೆ ಎಲ್ಲಾನು ಕಲ್ತಿದ್ದಾಳೆ ಎಲ್ಲ ನಾನು ಹೇಳ್ಕೊಟ್ಟಿದೀನಿ ಅವಳಿಗೆ ಆ ಹಂಗ ಹಂಗಾರ ಸರಿ ನಡಿಯಪ್ಪ ನಡೀರಿ ಹೋಗೋಣ ಸರಿನ್ರಮ್ಮ ನಾವು ಹೋಗಿ ಬರ್ತೀವಿ ಮದ್ವೆ ಅಂದ್ಮೇಲೆ ಹೆಚ್ಚು ಕಮ್ಮಿ ಇದ್ದಿದ್ದೆ ಅಲ್ವಾ ನೋಡಿ ಹುಷಾರಾಗಿ ನೋಡ್ಕೊಂಡು ಮಾಡಿ ಹಾ ಸರಿನಪ್ಪ ಆಯ್ತು ನಿನ್ ಮನ್ಸು ತುಂಬಾ ಒಳ್ಳೇದು ಕಣಪ್ಪ ನಿನ್ ಮಾತಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಸರಿನಮ್ಮಪ್ಪ ನೋಡಮ್ಮ ಕಾವೇರಿ ಇವತ್ತು ಬೆಳಗ್ಗೆ ಆಗಿದ್ರ ಬಗ್ಗೆ ನಿನ್ ಯೋಚನೆ ಮಾಡ್ಬೇಡ ಕಣಮ್ಮ ಅಲ್ಲ ನೀ ಮತ್ತೆ ಎಂತೋಳು ಅಂತ ತೋತೋ ಇಂತ ಹೆಂಗಸು ಇರ್ತಾರ ಪ್ರಪಸ್ ತೆಗೆ ನಿಮ್ ಅಣ್ಣಂಗ ಹೋಗತ್ತ ಅದಿನ್ನೇನ್ ಅಂತ ಹೇಳಿ ಅದೇನಂತ ಸಂಬಂಧ ಸಂಬಂಧ ಅಂತ ಹೋಗ್ತಾನ ಹೌದು ಅಜ್ಜಿ ಅಣ್ಣ ಸ್ವಲ್ಪ ಹಾಗೆ ಬೇಗ ಕರ್ಗೋಗ್ಬಿಡ್ತಾನೆ ನಾನಿವತ್ ಬೆಳಿಗ್ಗೆಲ್ಲ ಹೇಳಿದೀನಿ ಇನ್ ಯಾವತ್ ತೋಣ ಅವ್ರ ಮನೆ ಹತ್ರ ಹೋಗ್ಬೇಡ ಅಂತ ಬೇಕಾದ್ರೆ ಅವರೇ ಹುಡ್ಕೊಂಡ್ ಬರಲಿ ಅದೇ ಕಣಮ್ಮ ಅವ್ರೆಲ್ ಬರ್ತಾರೆ ಹೇಳು ಯಾವ ಇಟ್ಕೊಂಡ್ ಬರ್ತಾರೆ ಅದೇನೆ ಅವ್ನ ಮಗಳನ್ನ ನಿಮ್ಮ ಅಣ್ಣನ್ ಕೊಟ್ಟು ಮದುವೆ ಮಾಡಿದ್ರೆ ಆಮೇಲೆ ಬರಕ್ಕೆ ಸಲೀಸ್ ಆಗ್ತದಲ್ಲ ಅದಕ್ಕೆ ಗಂಡ ಇಂಟಿ ಇಬ್ರು ಒಂದ್ ಕಾಯ್ತವ್ರೆ ಅದಕ್ಕೆಲ್ಲ ಬಿದ್ಗಿದ್ದೀರಾ ನೀವು ಛೇ ಹಂಗಲ್ಲ ಆಗಲ್ಲ ಬಿಡಿ ಆಂಟಿ ನಮ್ಮ ನನ್ನ ಮಣ್ಣನತ್ರ ಪ್ರಾಮಿಸ್ ಮಾಡ್ಸ್ಕೊಂಡಿದೀನಿ ಬೆಳಗ್ಗೆ ಅವ್ರ ಮಗಳನ್ನ ನಮ್ಮ ಅಣ್ಣ ಖಂಡಿತವಾಗ್ಲು ಮದುವೆ ಆಗೋದಿಲ್ಲ ಹ್ಞೂ ಸರಿ ಹೋಯ್ತು ಬಿಡು ಹಂಗಿದ್ರೆ ಆದಷ್ಟು ಬೇಗ ನಿಮ್ಮ ಅಣ್ಣಗೆ ಒಂದ್ ಒಳ್ಳೆ ಎಂಟಿ ಬಂದ್ರೆ ಎಲ್ಲ ಸರಿ ಹೋಗ್ತದೆ ಕಣವಾ ಈ ಮನೆ ಸ್ವರ್ಗ ಆಗಬೇಕು ಈ ಪಾಪಿ ಜೀವ ಬದುಕಿರೋದ್ರೊಳಗೆ ನಿಮ್ಮ ಅಣ್ಣಗೂ ನಿಗೊಂದು ನೆಲೆ ಆದ್ರೆ ತುಂಬಾ ನೋಡ್ ಜೀವ ಬಿಡ್ತೀನಿ ನಾನು ಅಯ್ಯೋ ಅಜ್ಜಿ ಏನು ಕಂಗೆಲ್ಲ ಮಾತಾಡ್ತೀರಾ ನಿಮ್ಗೆ ಏನೂ ಆಗೋದಿಲ್ಲ ನೀವು ನಮಗೋಸ್ಕರ ಇಷ್ಟೊಂದೆಲ್ಲ ಸಹಾಯ ಮಾಡಿದ್ದೀರಾ ನಮ್ಗೆ ಊಟ ಎಲ್ಲಿದ್ದಾಗ ಊಟ ಕೊಟ್ಟಿದ್ದೀರಾ ಬಟ್ಟೆ ಎಲ್ಲಿದ್ದಾಗ ಬಟ್ಟೆ ಕೊಟ್ಟಿದ್ದೀರಾ ಯಾರು ಮಾಡಿದ್ರ ಉಪಕಾರನ ನೀವು ಮಾಡಿದಿರ ಅಜ್ಜಿ ನಮ್ಗೆ ಇವಾಗ ಒಂದು ಟಾಟ ಮಾಡ್ತಿದೀವಿ ಅಂದ್ರೆ ಅದರಲ್ಲಿ ನಿಮ್ದು ಪಾಲಿದೆ ಅಯ್ಯೋ ಏನೋ ಬಿಡವ ಯಾರವ್ರು ಹೇಳು ನನ್ ಮಗ ಸಿಟಿ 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 ಅಂತ ಸಾಯ್ತಾ ಬಿದ್ದವ್ರೆ ಇಲ್ಲಿ ನಾನು ಒಬ್ಬಳನ್ನೇ ಬಿಟ್ಬಿಟ್ಟು ನಾನು ಏನ್ ಮಾಡ್ಲವ ತಿಂಗಳು ಇಷ್ಟು ಅಂತ ದುಡ್ಡು ಕಳಿಸ್ಬಿಡ್ತಾರೆ ನನಗೆ ಎಷ್ಟ್ ಅಷ್ಟ್ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಕಷ್ಟಕ್ಕಾಗ್ತದೆ ಅಂತ ಕೂಡಿದೀವಿ ಆದ್ರಾಗೇನೆ ನಿಮ್ಗೂ ಅವಾಗವ ಕೊಡ್ತೀನಿ ಅಷ್ಟೇ ಸರಿ ಅಜ್ಜಿ ಇವತ್ತು ಊಟ ಮಾಡ್ಕೊಂಡೆ ಹೋಗ್ಬೇಕು ನೀವು ನಮ್ಮ ಮಣ್ಣಿಗೆ ಮಳಕೆ ಕಟ್ಟಿದ ಹುಳಿ ಬಸ್ಸಾರ ಅಂದ್ರೆ ಬಹಳ ಇಷ್ಟ ಅದಕ್ಕೆ ನೀವು ಮನೆ ಕೊಟ್ಟಿದ್ರ ಹುಳ್ಳಿ ನೆನಾಕಿ ಮೊಳಕೆ ಕಟ್ಟಿದ್ದೆ ಚೆನ್ನಾಗಿ ಮೊಳಕೆ ಬಂದಿದೆ ಅಜ್ಜಿ ಅದಕ್ಕೆ ಬಸ್ ಸಾರ್ ಹೌದಾ ಆಯ್ತು ಹೇಳವ್ವ ಒಂಚೂರು ಸಾರು ಕೊಡು ಮನೆಗೆ ಅನ್ನ ಐತೆ ನಾನು ಏನ್ ಸಾರು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ ಇವಾಗ ನೀನು ಸಾರು ಕೊಟ್ಟಿಲ್ಲ ಅಂತಿದ್ದಿದ್ರೆ ಟೊಮೊಟೊ ಗಜ್ಜೆ ಏನಾದ್ರು ಮಾಡ್ಕೊಂಡು ತಿಂತಾ ಇದ್ದೆ ಏನೋ ನೀನ್ ಬೇರೆ ಮಡಕೆ ಕಟ್ಟಿದ್ ಕಳೆದು ಸಾರು ಅಂತ ಅಂತಿದ್ಯಾ ಬಸ್ ಸಾರ್ ಬೇರೆ ನಮ್ಮಂತ ಹಳ್ಳಿ ಜನಕ್ಕೆ ಬಸ್ ಸಾರೇ ಅಲ್ವಾ ತುಂಬಾ ರುಚಿ ಆಯ್ತು ಅಜ್ಜಿ ಒಂದು ಅರ್ಧ ಗಂಟೆ ಆಗೋಗ್ಬಿಡುತ್ತೆ ಇಲ್ಲೇ ಕುತ್ಕೊಳಿ ಅಷ್ಟರಲ್ಲಿ ಅಣ್ಣನೂ ಬಂದ್ಬಿಡ್ತಾನೆ ಸರಿ ಕಣವ ಆಯ್ತು ಬರ್ಲೇಳು ರಾಮನು ಬರಲಿ ಬರ್ಲಿ ಬರ್ಲಿ ಪಾಪ ಎಲ್ಲೋಗೋಣಿ ಅದೇ ಅಜ್ಜಿ ಅವರು ಕುಮಾರಣ್ಣ ಇದ್ದಾರಲ್ಲ ಅವ್ರಿಗೆ ಮೊನ್ನೆ ಹುಡುಗಿ ನೋಡ್ಕೊಂಡು ಬಂದಿದ್ರಲ್ಲ ಸೆಟ್ ಆಗಿದೆಯಲ್ಲ ಅವ್ರ ಜೊತೆ ಕುಮಾರಣ್ಣನ ಮತ್ತೆ ಅವರಮ್ಮ ಸೀರೆ ಕೊಡ್ಬೇಕಂತೆ ಮದ್ವೆಗೆ ಸೀರೆ ತೆಗೆದಿದ್ರು ಅದಕ್ಕೆ ಆ ಅಣ್ಣನು ಕರ್ಕೊಂಡು ಹೋಗಿದಾರೆ ಹುಡ್ಗಿ ಮನೆಗೆ ಇನ್ನು ಬಂದಿಲ್ಲ ವಾ ಆ ಕುಮಾರ ಬೇರೆ ಯಾವಾಗ್ಲೂ ಅಂತಾರೆ ನಿಮ್ಮ ಕರ್ಕೊಂಡು ಹೋಗ್ತಾನೆ ಅವ್ನ್ಗೆ ಏನ್ ಕಮ್ಮಿ ಆಸ್ತಿರ ಚೆನ್ನಾಗೈತೆ ಅವನು ಅಲ್ಲಿ ತಿರ್ಕೊಂಡು ಆರಾಮಾಗಿರ್ಬೋದಪ್ಪ ಪಾಪ ದುಡಿದ್ ತಿನ್ನೋರ್ ನೀವು ನಿಮ್ಮ ಮಣ್ಣನ ಪದೇ ಪದೇ ಕರ್ಕೊಂಡು ಹೋದ್ರೆ ಪಪ್ಪ ಅವ್ನು ಅದೇನ್ ಬುದ್ಧಿ ಕುಮಾರ ತಡಿ ಮುಂಚೆ ಬುದ್ಧಿ ಹೇಳ್ತೀನಿ ಅವ್ನಿಗೆ ಬನ್ನಿ ಅಕ್ಕ ಬನ್ನಿ ಬನ್ನಿ ಒಳಗಡೆ ಬನ್ನಿ ಅಕ್ಕ ಇರ್ಲಿ ಬಿಡಪ್ಪ ರಾಮ ಬರ್ತಿ ಇನ್ನೊಂದಿನ ಇಲ್ಲ ಅಕ್ಕ ಬನ್ನಿ ಏನಪ್ಪಾ ನೀನು ಬ್ಯಾಡ ಅಂದ್ರು ಕೇಳೋದಿಲ್ಲ ಹ ನಿಮ್ ಅಣ್ಣ ರಾಮು ಬಂದ ಅಂತ ಕಾಣ್ತದೆ ಹಾ ಜಿ ಬಂದ್ರು ಆಂಟಿ ಬನ್ನಿ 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 ಅಕ್ಕ ಕುತ್ಕೊಳ್ಳಿ ಬಡವರ್ ಮನೆ ಆ ಹಿಂಗೆ ಇರುತ್ತೆ ಅಯ್ಯೋ ಇಡ್ಲಿ ಬಿಡಪ್ಪ ನಾನು ಹೇಳ್ದೆ ಗೊತ್ತಿನಿ ಇನ್ನೊಂದ್ ದಿನ ಅಂತ ಇಲ್ಲ ಅಕ್ಕ ಬನ್ನಿ ಊಟ ಮಾಡ್ಕೊಂಡು ಹೋಗೋರಂತೆ ನೋಡಿ ನನ್ ತಂಗಿ ಅಡ್ಗೆ ಮಾಡ್ತಿರೋದು ಗಮ್ ಅಂತ ಬರ್ತಾ ಇಲ್ವಾ ಆ ಇಡ್ಲಿ ಬಿಡಪ್ಪ ನಮ್ಮನೆ ಅಡಿಗೆ ಮಾಡ್ಬೇಕಲ್ಲಾ ಇಲ್ಲಿ ಬನ್ನಿ ಆಂಟಿ ಕುತ್ಕೊಳ್ಳಿ ಊಟ ಮಾಡ್ಕೊಂಡು ಹೋಗೋರಂತೆ ಅಯ್ಯೋ ಇಲ್ಲ ಬಿಡವಾ ಕಾವೇರಿ ಊಟ ಗಿಟ ಎಲ್ಲ ಏನ್ ಬೇಡ ನಾನು ಬೆಳಗ್ಗೆ ಸಾರೆಲ್ಲ ಮಾಡಿಟ್ಬಿಟ್ಟು ಬಂದಿದ್ದು ಎಲ್ಲ ಹಂಗೆ ಬಿದ್ದೈತೆ ಅದೇ ತಿನ್ಕೋತಿ ಹೇಳು ನೀ ಊಟ ಮಾಡ್ರಿ ನೀವ್ ಅಣ್ಣ ಬಿಡ್ಬೇಕಲ್ಲ ಬನ್ನಿ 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 ಅಂತ ಹೇಳ್ಕೊ ಬಂದ ಅಯ್ಯೋ ಕುತ್ಕೊಳ್ಳಿ ಅಕ್ಕ ಹೋಗೋರಂತೆ ನೀವಂತೂ ಇತ್ತೀಚೆಗೆ ನಮ್ಮ ಮನೆ ಕಡೆನೆ ಬರೋದಿಲ್ಲ உட்கா கவீர காப்பா கிபி அயோட கண்ணாட கவி காபி கிபி எல்லா ஏன் மாத்தாட்கண்ட் ஓகே அஸேன் சவித்ரி மகங்க உடுக்கி செட்டாடு ஓ அக்கா இல்லை முல கூடவ தாய் இன்னா நாவெல்லாம் எல் கண்டு காண்பேக் நினைக்க இன்னேன் முன்னின் திங்லு சோசே மெய் பத்தா நீ ரானியா குத்கோம் நோட் அவங்க நீங்க கண்ட நான் காணஸ்வீவா மாத்தாக்கி அந்த அயோ இல்ல ஏழா ಆ ಹುಡುಗಿನ ಅವ್ರ ಅಪ್ಪ ಅಮ್ಮ ಉದ್ದಕ್ಕೆ ಬೆಳೆಸ್ಬಿಟ್ಟವ್ರೆ ಅದೇನ್ ಕೆಲಸ ಮಾಡ್ತದೋ ಏನೋ ನನ್ ಮುಂದೆ ಸುಮ್ನೆ ಹೂ ಎಲ್ಲ ಮಾಡ್ತದೆ ಅಂತ ಅಂತಾರೆ ಬಂದ್ಮೇಲೆ ಗೊತ್ತಾಗೋದು ಬಂಡವಾಳ ನಾನು ಅದಕ್ಕೆ ಮುಂಚೆನೇ ಹೇಳ್ಬಿಟ್ಟಿದೀನಪ್ಪ ನಮ್ಮ ಮನೆಗೆ ಯಾರು ಇಲ್ಲ ಕೆಲಸವರೋ ಎಲ್ಲಾ ನೀನೇ ಮಾಡ್ಬೇಕು ಅಂತ ಅವ್ರವನು ಎಲ್ಲ ಮಾಡ್ತಾಳೆ ಅಂತ ಅಂದವ್ರೆ ನೋಡ್ಬೇಕು ಇಲ್ಲಕ್ಕೆ ಬಂದ್ಮೇಲೆ ಏನು ಗೊತ್ತಿಲ್ಲ ಅಂದ್ರೆ ಒಂದೊಂದಾಗೆ ಹೇಳ್ಕೊಡ್ಬೇಕು ಎಲ್ಲ ಬಿಡಿ ಹ್ಞೂ ಹೇಳಪ್ಪ ಗೊತ್ತಿಲ್ಲ ಅಂದ್ರೆ ಒಂದೊಂದಾಗ ಹೇಳ್ಕೊಡ್ ನೀನೆ ನಾನು ಅದೇನಪ್ಪ ನಿಮ್ಗೆ ಯಾರ್ ಏನ್ ಕೊಟ್ಟರು ಅಂತ ಯೋಚನೆ ಮಾಡ್ತಾ ಇದ್ದೆ ತಲೆಯಲ್ಲಿ ಒಂದು ನಾಲ್ಕೈದು ಕೂದಲು ಮಾಡಿಕೊಂಡಿದ್ಯ ಅಂತದ್ರಲ್ಲಿ ಚೆನ್ನಾಗಿ ಹುಡುಗಿಯ ಸಿಕ್ಕೈತಂತೆ ನಮ್ ರಾಮ್ ಹಂಗ್ ಅಂತಿದ್ನಪ್ಪ ಹೇಳಜಿ ತಲೆಯಲ್ಲಿ ಏನೋ ಅದು ಇದು ಶಾಂಪ್ ಹಾಕಿ ಏನೋ ಉದ್ರೋಗೈತಪ್ಪ ಏನ್ ವಯಸ್ಸಾಗ್ಬಿಟ್ಟೈತಾ ತಲೆಯಲ್ಲಿ ಕೂದಿಲ್ಲ ಅಂದ್ರೆ ನನಗಿನ್ನು ಈಗ ಮೂವತ್ನಾಲ್ಕು ವರ್ಷ ನೀನೇ ನಜಿ ಒಳ್ಳೆ ನಲ್ವತ್ತೈದು ವರ್ಷ ಐವತ್ತು ವರ್ಷ ಆಗೈತಿ ಅನ್ನೋ ಮಾತಾಡ್ತಪ್ಪ ಹೂ ಬಿಡಪ್ಪ ನಿನ್ ವಯಸ್ಸೇನ್ ಬಾರಿ ದೊಡ್ಡದೇನಲ್ಲ ನಮ್ಮ ಊರಾಗೆ ನೀನ್ ವಯಸ್ಸೋರ್ಗೆಲ್ಲ ಎರಡ್ ಎರಡ್ ಮಕ್ಳವೇ ನಿನ್ಗೆ ಯಾವ ವಯಸ್ಸು ದೊಡ್ಡದಾಯ್ತೇಳು ಏಳಜಿ ಏನಲ್ಲ ಮಾತಾಡ್ಬಿಡ ನೀನು ಸರಿ ಕಣಪ್ಪ ರಾಮು ನಾವಿನ್ನ ಓಡ್ತೀವಿ ಸರಿ ಅಕ್ಕ ಆಯ್ತು ಊಟ ಮಾಡ್ರಿ ಅಂದ್ರೆ ಬೇಡ ಅಂತೀರಪ್ಪ ಇರ್ಲಿ ಸರಿ ಸರಿ ಆಂಟಿ ಅಣ್ಣ ಕೆಲಸ ಸೀರೆ ಹುಡುಗಿಗೆ ನಮ್ಮ ಕಾವೇರಿ ಸೀರೆ ಕೊಟ್ಟ ಆಯ್ತು ಪಾಪ ಕಣಮ್ಮ ಹುಡ್ಗಿ ಮನೆಯವರು ತುಂಬಾ ಮರ್ಯಾದೆಸರು ಪಾಪ ಇವರು ಸಾವಿತ್ರಕ ಏನೇ ಒಂಥರ ಅವಮಾನ ತರ ಮಾಡಿದ್ರು ಅಂದ್ರೆ ಅದು ಇದು ಕೇಳೋದು ವರದಕ್ಷಿಣೆ ತರ ಕೇಳೋದು ಹಿಂಗೆಲ್ಲ ಒಂದೊಂದ್ಸತಿ ಮಾತುಗಳು ಆಡ್ತಾರಲ್ಲ ನನಗೆ ಅರ್ಥ ಆಗುತ್ತೆ ಪಾಪ ಹುಡ್ಗಿಯವರಮ್ಮ ಎಷ್ಟು ಬೇಜಾರ್ ಮಾಡ್ಕೊಂಡ್ರು ಏನೋ ಹೆಣ್ಣೆ ಎತ್ತಿದ್ದೀವಿ ಅಂತ ಎಲ್ಲ ಸಹಿಸ್ಕೊಂಡು ಹೋಗ್ತಿದ್ದಾರೆ ಅಷ್ಟೊಂದು ಸಹಿಸ್ಕೊಳ್ಳೋರಿಗೆ ಇವ್ರು ಇಷ್ಟೊಂದು ನೋವು ಕೊಡೋದು ನನಗೆ ಯಾಕೋ ಸರಿಯಲ್ಲ ಅನಿಸ್ತು ಅದಕ್ಕೆ ನಾನು ಪ್ರತಿ ಸಲ ಹೋದಾಗ ಇವರೆಲ್ಲ ಆಚೆಗೆ ಹೋದ್ಮೇಲೆ ಅವರು ಸ್ವಲ್ಪ ಧೈರ್ಯ ಹೇಳ್ಬಿಟ್ಟು ಬರ್ತೀನಮ್ಮ ಅಯ್ಯೋ ಹೌದಣ್ಣ ಸಾವಿತ್ರಿ ಆಂಟಿ ಹೀಗೆ ಮಾಡ್ತಿದಾರ ಅಯ್ಯೋ ಯಾಕೆ ಹಿಂಗ್ ಮಾಡ್ತಾರ ಇವರು ಪಾಪ ಅವರು ಇವ್ರ ಮನೆಗ್ ಬಂದ್ಮೇಲೆ ಅವ್ರ ಕಷ್ಟ ಆಗದಿಲ್ವಾ ಅದೇ ಕಣಮ್ಮ ಆದ್ರೆ ನನಗಿರೋದು ಒಂದೇ ನಮ್ಗೆ ನಮ್ ಕುಮಾರ ಹಂಗಲ್ಲ ಅವನು ಹೆಂಡತಿಗೆ ಸಪೋರ್ಟ್ ಮಾಡ್ತಾನೆ ಅದೇನಿರ್ಲಿ ಅಣ್ಣ ಮನೆಗೆ ಬರೋ ಸೊಸೆನ ಈ ರೀತಿ ಎಲ್ಲ ನೆಡ್ಸ್ಕೊಳ್ಳೋದು ನನ್ನ ಮನ್ಸಿಗೆ ಯಾಕೆ ಒಪ್ಕೋತಾ ಇಲ್ಲ ನಾನಂತೂ ಅವರು ನಮ್ಮ ಊರಿಗೆ ಬಂದ್ಮೇಲೆ ಅವ್ರನ್ನ ಫ್ರೆಂಡ್ ಮಾಡ್ಕೊಂಡ್ಬಿಡ್ತೀನಪ್ಪ ಅವ್ರು ಏನೇ ಕಷ್ಟ ಇದ್ರೂ ನನ್ನ ಹತ್ರ ಹೇಳ್ಕೊಳ್ಳಿ ನಾನು ಹೀಗ್ ಮಾಡಬೇಡಿ ಹಾಗೆ ಮಾಡಿ ಅಂತ ಏನಾದ್ರೂ ಅವ್ರಿಗೆ ಉಪಾಯ ಕೊಡ್ತೀನಿ ಹಾ ಸರಿ ನಮ್ಮ ಕಾವೇರಿ ನೋಡ್ಕೋ ಪಾಪ ಆ ಹುಡ್ಗಿನ ಪಾಪ ತುಂಬಾ ಮುಗ್ದೆ ಅನ್ಸುತ್ತೆ ಅಷ್ಟಾಗಿ ಏನು ಗೊತ್ತಾಗೋದಿಲ್ಲ ತುಂಬಾ ನಾಚಿಕೆ ಸ್ವಭಾವ ಹೌದಾ ಪಾಪ ಇಲ್ಲಮ್ಮ ಏನೋ ಗಮನಿಸ್ತಿದ್ಯಾ ಏನು ಅಡಿಗೆ ಮಾಡ್ತಿದ್ಯಾ ಓ ಹೌದಾ ಏನು ಏನ್ ಹೇಳಿ ನೋಡೋಣ ಏನಮ್ಮ ಕಾವೇರಿ ಏನು ನನ್ಗೆ ಇಷ್ಟವಾಗಿರೋದೇ ಮಾಡ್ತಿದ್ಯಾ ಬಸ್ಸಾರ್ ತಾನೆ ಹಾ ಬಸ್ಸಾರೇನೆ ಯಾವ ಕಾಳಿನ ಬಸ್ಸಾರ್ ಇರ್ಬೇಕು ಹೇಳು ಯಾವ ಕಾಳಿಂದು ನೀನೇ ಹೇಳಣ್ಣ ನಿಮ್ಗೆ ಇಷ್ಟವಾಗಿರೋ ಕಾಳಿಂದು ನನಗೆ ಇಷ್ಟ ಇರೋದ ಮಳಕೆ ಕಟ್ಟಿರೋ ಕಾಳು ಹುಳಿ ಕಾಳು ಹೋಗೋಣ ಇಷ್ಟ ಬೇಕು ಕಂಡು ಹಿಡಿದ್ಬಿಟ್ಟೆ ನೀನು ಆಚೆ ಕಾವೇರಿ ನನ್ಗೆ ಏನ್ ಇಷ್ಟ ಅಂತ ನಿನಗೆ ಗೊತ್ತಲ್ವೇ ನಮ್ಮ ನೀನು ನಿನ್ಗೆ ಇಷ್ಟ ಇರೋದು ಅಣ್ಣ ಅಂತ ಹೇಳ್ದಾಗ್ಲೇ ನನಗ್ ಗೊತ್ತಾಗೋಯ್ತು ಹ್ಮ್ ಸರಿ ಆಯ್ತಣ್ಣ ಸಾಂಬಾರ್ ಇನ್ನೇನಾಯ್ತು ಅಚ್ಚಿಗೂ ಸಾರ್ ಕೊಡ್ತೀನಿ ಅಂತ ಹೇಳಿದೀನಿ ಅದಕ್ಕೆ ಇಲ್ಲೇ ಕೂತಿದ್ದಾರೆ ಹೌದಾ ಅಕ್ಕ ಊಟ ಮಾಡ್ಕೊಂಡೆ ಹೋಗಿ ಸಾರ್ ಇನ್ನೇನ್ ತಗೊಂಡೋಗ್ತೀರಾ ಇಲ್ಲ ಕಣಪ್ಪ ರಾಮು ಮನೇಲಿ ಅನ್ನ ಐತೆ ತಂಗಿ ಸಾರ್ ಮಾಡ್ತಿದ್ದೀನಿ ತಗೊಂಡೋಗಿ ಅಂತ ಬಲವಂತ ಮಾಡಿದ್ಲಲ್ಲ ಮಾಡಿಕೆ ಕಟ್ಟಿರೋ ಸಾರ್ ಬೇರೆ ತುಂಬಾ ರುಚಿಯಾಗಿರ್ತದೆ ಅದಕ್ಕೆ ಅನ್ನಕ್ಕೆ ತಗೊಂಡು ಹೋಗೋಣ ಅಂತ ಕೂತಿದ್ದೀನಿ ಕಣಪ್ಪ ನೀನ್ ತಗೊಂಡು ಹೋಗ್ತೀನಿ ನೀವು ಊಟ ಮಾಡಿ ಓ ಹೌದಾ ಅಕ್ಕ ಸರಿ ಕಾವೇರಿ ನೋಡಮ್ಮ ಸಾರ್ ಆಗಿದ್ರೆ ಕೊಡಮ್ಮ ಆದ್ರೆ ಒಂಬತ್ತು ಗಂಟೆ ಆಯ್ತು ಟೈಮು ಹಾಜಿ ಜಿ ಕೊಡ್ತೀನಿ ಆಗೋಯ್ತೀವಿ ಒಂದು ಒಂದ್ರ ಬಟ್ಲೆ ಸಪ್ ಕೊಡ್ತೀನಿ